ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಶ್ರೀ ಪಾರ್ವತಿ ಪರಮೇಶ್ವರಾಯ ನಮಃ. ಓಂ ಶ್ರೀ ವಾಣಿ ಪರಬ್ರಹ್ಮಣೇ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಅಕ್ಷಯ ತೃತೀಯ ಅಥವಾ ಅಕ್ಷಯ ತದಿಗೆಯ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಇದೇ ಮೇ ತಿಂಗಳ 10ನೇ ತಾರೀಕು ಶುಕ್ರವಾರದಂದು ಅಕ್ಷಯ ತೃತೀಗೆ ನಡೀತಾ ಇದೆ. ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಪಂಚಾಂಗಗಳಲ್ಲಿ ಉಲ್ಲೇಖವಾಗಿರುವಂತಹ ಮೂರುವರೆ ಮುಹೂರ್ತಗಳಲ್ಲಿ ಸುಪ್ರಸಿದ್ಧವಾದ ದಿನ ಇದಾಗಿರುತ್ತೆ. ಅದರ ಹೆಸರೇ ಹೇಳುವಂತೆ ಅಕ್ಷಯವಾದ ಫಲವನ್ನು ಕೊಡುವಂತಹ ಸುದಿನ. ಪ್ರತಿ ವರ್ಷದಲ್ಲಿ ವೈಶಾಖ ಮಾಸದ ಮೂರನೇ ದಿನ ಅಥವಾ ವೈಶಾಖ ಶುಕ್ಲ ತೃತೀಯದ ದಿನ ಬರುವಂತಹ ಈ ಅಕ್ಷಯ ತದಿಗೆ ನಮ್ಮ ಪೌರಾಣಿಕ ಕಾಲದಲ್ಲೋ ಅಥವಾ ವೇದ ವೇದಾಂಗಗಳ ಕಾಲದಲ್ಲೋ ವಿಶೇಷವಾದ ಸನ್ನಿವೇಶಗಳಿಗೆ ಇದು ಉಲ್ಲೇಖವನ್ನು ಪಡೆದಂತಹ ದಿನ ಆಗಿರುತ್ತೆ. ಈ ಬಾರಿ ಬರುವಂತಹ ಅಕ್ಷಯ ತೃತೀಯು ಅನೇಕ ಶುಭ ಸೂಚನೆಗಳಿಂದ, ಯೋಗಗಳಿಂದ ಕೂಡಿರ್ತವೆ. ಈ ದಿನ ರೋಹಿಣಿ ನಕ್ಷತ್ರ ಇರುವಂಥದ್ದು, ಜೊತೆಗೆ ಶುಕ್ರವಾರ ಆಗಿರುವಂಥದ್ದು. ಶುಕ್ರವಾರ ನಮ್ಮಲ್ಲಿ ವಿಶೇಷವಾಗಿ ಶುಭ ದಿನ ಅಥವಾ ಲಕ್ಷ್ಮಿಗೆ ಸಂಬಂಧಿತ ವಾರ, ಲಕ್ಷ್ಮೀ ಕುಬೇರರ ಕೃಪೆ ಪಡೆಯುವಂಥ ದಿನ, ಭೃಗುವಾಸರ ಎಂದೆಲ್ಲ ಶುಕ್ರವಾರವು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗಾಗಿ ಶುಕ್ರವಾರ ಬರತಕ್ಕಂತಹ ಈ ಅಕ್ಷಯ ತೃತೀಯಗೆ ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷವನ್ನು ಈ ಸಮಸ್ತ ಜನಾಂಗಕ್ಕೆ, ಸಮಸ್ತ ಭೂಮಂಡಲಕ್ಕೆ ಕೊಡುವಂಥ ಒಂದು ಶುಭ ಲಕ್ಷಣದಲ್ಲಿ ಬರ್ತಾಯಿದೆ. ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರದಲ್ಲಿ ಅಲ್ಲಿ ಚಂದ್ರನ ವಿಶೇಷವಾದ ತರಂಗಗಳಿಂದ ಆ ರೋಹಿಣಿ ನಕ್ಷತ್ರವು ಚಂದ್ರನ ಬಲಗಳಿಂದ ಕೂಡಿಕೊಂಡು ಈ ದಿನ ಸೂರ್ಯ ಚಂದ್ರರು ಉಚ್ಚ ಸ್ಥಾನದಲ್ಲಿರ್ತಾರೆ. ಈ ಅಕ್ಷಯ ತೃತೀಯದಂದು ಸೂರ್ಯನು ಮೇಷರಾಶಿಯಲ್ಲೂ ಉಚ್ಚತ್ವವನ್ನು, ಚಂದ್ರನು ವೃಷಭ ರಾಶಿಯಲ್ಲೂ ಉಚ್ಚತ್ವವನ್ನು ಪಡೆದಂತಹ ಶುಭ ದಿನ ಆಗಿರುತ್ತೆ. ಹಾಗಾಗಿ ಈ ರವಿಚಂದ್ರರು ಅಂದರೆ ಲೋಕಕ್ಕೆ ತಂದೆ ತಾಯಿ ಇದ್ದಂತೆ ಸೂರ್ಯನು ಜಗತ್ತಿಗೆ ಆತ್ಮಸ್ವರೂಪನು, ಪಿತೃಸ್ವರೂಪನಾಗಿದ್ದಾನೆ. ಅದೇ ರೀತಿ ಚಂದ್ರನು ಈ ಲೋಕಕ್ಕೆ ಮಾತೃಸ್ವರೂಪನು, ಮನೋಕಾರಕನು, ಜೊತೆಗೆ ಭಾವನೆಗಳ ಕಾರಕನು ಆಗಿರುವಂಥದ್ದು. ಹಾಗಾಗಿ ನಮ್ಮ ಈ ಆತ್ಮ ಮತ್ತು ಮನಸ್ಸನ್ನು ಜೊತೆಗೆ ಈ ಮಾತಾಪಿತಾ ಶಕ್ತಿಯನ್ನು ಸುಮುಹೂರ್ತದಲ್ಲಿ ತರುವಂತಹ ಅಕ್ಷಯ ತೃತೀಯ ಈ ಬಾರಿ ಅನೇಕ ಅನೇಕ ಶುಭ ಫಲವನ್ನು ತಂದುಕೊಡಲಿದೆ. ಈ ದಿನ ಪೌರಾಣದಲ್ಲಿ ಉಲ್ಲೇಖ ಮಾಡುವಂತೆ ಹಲವಾರು ಶುಭ ಸನ್ನಿವೇಶಗಳು ಈ ದಿನದಂದೇ ಆಗಿವೆ. ಉದಾಹರಣೆಗೆ ಹೇಳಬೇಕಾದ್ರೆ ಅಲ್ಲಿ ಗಂಗೆಯ ಒಂದು ಆಗಮನ ಭೂಮಿಗೆ ಆಗಿದ್ದು ಈ ಅಕ್ಷಯ ತೃತೀಯದಂದು. ಅದೇ ರೀತಿ ಈ ಭಗವಾನ್ ಶಂಕರನು ಅನ್ನಪೂರ್ಣಾದೇವಿಯಿಂದ ಭಿಕ್ಷಾನ್ನವನ್ನು ಅಂದರೆ ಅಕ್ಷಯ ಅನ್ನಪಾತ್ರೆ, ಆ ಅನ್ನಪೂರ್ಣಾದೇವಿಯಲ್ಲಿ ಅಕ್ಷಯವಾದ ಅನ್ನಪಾತ್ರೆ ಅಂತಿರುತ್ತೆ, ಅದು ಯಾವತ್ತಿಗೂ ಖಾಲಿಯಾಗೋದಿಲ್ಲ, ಅಂದರೆ ಯಾವಾಗಲೂ ಕ್ಷಯವಾಗದೇ ಇರುವಂಥದ್ದು. ಅದಕ್ಕೆ ಯಾವುದಕ್ಕೆ ನಾಶ ಇಲ್ಲ, ವಿನಾಶ ಇಲ್ಲ, ಅದೇ ಅಕ್ಷಯ ಆಗಿರುತ್ತೆ ಅಂತ ಅಕ್ಷಯವಾಗಿದ್ದನ್ನು ಆ ಮಂಗಳ ಗೌರಿ ಅಥವಾ ಅನ್ನಪೂರ್ಣ ದೇವಿ ಈ ದಿನ ಶಿವನಿಗೆ ಆ ಭಿಕ್ಷೆಯನ್ನು ಕೊಟ್ಟಂಥ ದಿನ ಇದಾಗಿರುತ್ತೆ. ಅದೇ ರೀತಿ ಬದರಿನಾಥ ಮತ್ತು ಗಂಗೋತ್ರಿಗಳಲ್ಲಿ ಈ ದಿನ ಯಾತ್ರಾರಂಭ ಆಗುವಂಥದ್ದು. ಬದರಿನಾಥ ಪ್ರಸಿದ್ಧವಾದ ಈ ನಾರಾಯಣನ ಕ್ಷೇತ್ರ, ಬದರಿನಾರಾಯಣ ಅಂತ ನಾವು ಕರಿತೇವೆ. ಅಂತಹ ನಾರಾಯಣನ ಒಂದು ಪ್ರಸಿದ್ಧವಾದ ಬದರಿ ಕ್ಷೇತ್ರದಲ್ಲಿ ಅಕ್ಷಯ ತೃತೀಯದಂದು ಅಲ್ಲಿ ಯಾತ್ರೆಯ ಆರಂಭ ಅಥವಾ ಯಾತ್ರೆಯ ಬಾಗಿಲನ್ನು ತೆರೆಯುವಂಥದ್ದು. ಅದೇ ರೀತಿ ಪ್ರಸಿದ್ಧವಾದ ಇನ್ನೊಂದು ಒಂದು ವಿಷ್ಣು ಕ್ಷೇತ್ರವಾದಂಥ ಪುರಿಯ ಜಗನ್ನಾಥ ಕ್ಷೇತ್ರ, ಪುರಿಯ ಜಗನ್ನಾಥ ಕ್ಷೇತ್ರದಲ್ಲಿ ಅಕ್ಷಯ ತೃತೀಯದಂದು ಅಲ್ಲಿ ರಥೋತ್ಸವಕ್ಕೆ ರಥದ ಒಂದು ಕೆತ್ತನೆಗೆ ರಥದ ಒಂದು ಶಿಲ್ಪವನ್ನು ನಿರ್ಮಾಣ ಮಾಡಲಿಕ್ಕೆ ಈ ದಿನ ಮುಹೂರ್ತವನ್ನು ಮಾಡುವಂಥದ್ದು ಕಂಡುಬರುತ್ತೆ. ಅದೇ ರೀತಿ ಈ ಮಹಾಭಾರತಾದಿ ಕಾಲಗಳು ಸಹ ಹಾಗೆ ಅಲ್ಲಿ ದ್ರೌಪದಿಗೆ ಅಕ್ಷಯ ಪಾತ್ರೆ ನೀಡುತ್ತಾನೆ. ಅವರಿಗೆ ವನವಾಸ ಕಾಲದಲ್ಲಿ ಅಥವಾ ಅಜ್ಞಾತವಾಸ ಕಾಲದಲ್ಲಿ ಯಾವುದೇ ರೀತಿಯ ಆಹಾರ ಅನ್ನಪಾನಗಳಿಗೆ ಕೊರತೆ ಬಾರದೇ ಇರಲೆಂದು ಅಲ್ಲಿ ಭಗವಾನ್ ಶ್ರೀಕೃಷ್ಣನು ಕೊಡುವಂತಹ ಅಕ್ಷಯವಾದ ಆ ಅನ್ನ ಪಾತ್ರೆ, ಅಕ್ಷಯ ಅನ್ನ ಪಾತ್ರೆಯನ್ನು ಈ ದಿನ ಕೊಡಲ್ಪಡುತ್ತಾನೆ ಎಂಬ ಒಂದು ಉಲ್ಲೇಖವು ಕಂಡುಬರುತ್ತೆ. ಅದೇ ರೀತಿ ವಿವಿಧ ಈ ಪೌರಾಣದ ಅಲ್ಲದೆ ರಾಜ ಮಹಾರಾಜರುಗಳ ಕಾಲದಲ್ಲಿ ಸಹ ವಿವಿಧ ರೀತಿಯ ಪವಾಡ ಸದೃಶವಾದ ದೈವಿಕ ಒಂದು ಬದಲಾವಣೆಗಳು ಆಗುವಂಥದ್ದು, ಹಲವರಿಗೆ ದೈವಿಕ ಒಂದು ಶಕ್ತಿಯ ಒಂದು ಉಗಮಗಳು ಆಗುವಂಥದ್ದು, ಇನ್ನು ಹಲವರ ಕಷ್ಟ ನಷ್ಟಗಳು ನಿವಾರಣೆಯಾಗಿ ಈ ಅಕ್ಷಯ ತೃತೀಯ ಅದರಿಂದ ಅವರಿಗೆ ಎಲ್ಲ ಅಕ್ಷಯ ಫಲ ಆಗಿದ್ದು ಕಂಡುಬರುತ್ತೆ. ಅದೇ ರೀತಿ ಈ ಕೃಷ್ಣ ಭಕ್ತ ಸುಧಾಮನು, ಕೃಷ್ಣನ ಭಕ್ತ ಸುಧಾಮನು ಆತನು ಒಂದು ಹಿಡಿ ಅವಲಕ್ಕಿಯೊಂದಿಗೆ ಕೃಷ್ಣನ ಭೇಟಿ ಮಾಡಲಿಕ್ಕೆ ಹೋಗುವಾಗ ಆತನಿಗೆ ಇದೇ ಅಕ್ಷಯ ತೃತೀಯ ಆದ್ದರಿಂದ ಆತನಿಗೆ ಭಗವಾನ್ ಶ್ರೀಕೃಷ್ಣನು ಅಕ್ಷಯವಾದ ಫಲವನ್ನು ಕರುಣಿಸಿದ. ಜೊತೆಗೆ ಆತನು ಒಂದು ಕೊಟ್ಟಂತಹ ಶ್ರೀಕೃಷ್ಣನು ಸುಧಾಮನಿಗೆ ಕೊಟ್ಟಂತಹ ವರದಿಂದ ಆತನಿಗೆ ಅಕ್ಷಯವಾದ ಈ ಅರಮನೆಗಳು ಅಥವಾ ಸಂಪತ್ತುಗಳು ಸೌಲಭ್ಯಗಳು ಲಭಿಸಿದವು ಎಂಬುದೆಲ್ಲ ಉಲ್ಲೇಖಗಳು ಇವೆ. ಈ ದಿನದಲ್ಲಿ ಈ ಪುರಾಣದಲ್ಲೂ ಅಲ್ಲದೆ ವಿವಿಧ ರೀತಿಯ ಇತಿಹಾಸಕಾರದಲ್ಲೂ ಸಹ ಈ ಅಕ್ಷಯ ತೃತೀಯವನ್ನು ವಿವಿಧ ರೀತಿಯ ಸಾಂಕೇತಿಕವಾದ ಉತ್ಪತ್ತಿ ಕಾರ್ಯಗಳಿರ್ಬೋದು, ವೃದ್ಧಿ ಕಾರ್ಯಗಳಿರ್ಬೋದು, ಸಿದ್ಧಿ ಕಾರ್ಯಗಳಿರ್ಬೋದು, ಅಥವಾ ಜನರ ಒಂದು ಇಷ್ಟಾರ್ಥಗಳು ಲಭಿಸಿದಂಥ ಹಲವಾರು ಉದಾಹರಣೆಗಳು ಈ ದಿನ ಅಕ್ಷಯ ತೃತೀಯಂದು ನಿರ್ಮಾಣ ಆಗುತ್ತವೆ. ಅಲ್ಲದೆ ಈ ದಿನ ತ್ರೇತಾಯುಗಾದಿ, ಹಲವಾರು ಈ ಯುಗಾದಿ ಬರುವಂಥ ಬೇರೆ ಬೇರೆ ದಿನಗಳು ಬರುವಂಥದ್ದು. ಈಗ ಉದಾಹರಣೆಗೆ ಕಲಿಯುಗಾದಿ, ತ್ರೇತಾಯುಗ, ದ್ವಾಪರ ಯುಗಾದಿ. ಹಾಗಾಗಿ ತ್ರೇತ ಯುಗವು ಆರಂಭವಾಗಿದೆ. ತ್ರೇತಾಯುಗವು ಅಂದರೆ ಶ್ರೀರಾಮನ ಆಳ್ವಿಕೆ ಬರುವಂತಹ ಆ ತ್ರೇತಾಯುಗವು ಆರಂಭವಾಗಿದ್ದು ಅಕ್ಷಯ ತೃತೀಯ ದಿನ ಎಂದು ಕಂಡುಬರುತ್ತೆ. ಹಾಗಾಗಿ ಇದು ತ್ರೇತಾಯುಗ ದಿನ ಆಗುತ್ತೆ. ಜೊತೆಗೆ ಈ ವಿಷ್ಣುವಿನ ದಶಾವತಾರಗಳಲ್ಲಿ ಪರಶುರಾಮ ಅಥವಾ ಭಾರ್ಗವನ ಅವತಾರ ಆಗಿದ್ದು, ಪರಶುರಾಮನ ಅವತಾರ ಆಗಿದ್ದು ಇದೇ ದಿನ ಪರಶುರಾಮ ಜಯಂತಿಯನ್ನು ಈ ದಿನ ದೇಶಾದ್ಯಂತ ಆಚರಣೆ ಮಾಡ್ತಾರೆ. ಹಾಗಾಗಿ ಆತನು ಚಿರಂಜೀವಿತ್ವವನ್ನು ಹೊಂದಿ ಪಡೆದಂತಹ ಒಂದು ಪರಶುರಾಮ ಆಗಿದ್ದಾನೆ. ಆತನು ಬ್ರಾಹ್ಮಣನಾಗಿ ಜನಿಸಿದರೂ ಕ್ಷತ್ರಿಯವಾದ ತೇಜಸ್ಸನ್ನು ಮೆರೆದು ಅಲ್ಲಿ ದುಷ್ಟ ಕ್ಷತ್ರಿಯರು ಅಥವಾ ಕ್ಷತ್ರಿಯರಲ್ಲಿ ಯಾವಾಗ ಅಹಂಕಾರ, ಮದ, ಮೋಹ, ಮತ್ಸರ ಅಥವಾ ಅನಾಚಾರ, ಅತ್ಯಾಚಾರಗಳು ಮೇರೆ ಮೀರಿದ್ದವು ಅದನ್ನು ನಿರ್ಮೂಲನೆ ಮಾಡಲು ಆತನು ಬ್ರಾಹ್ಮಣನಾಗಿ ಹುಟ್ಟಿದ್ದರೂ ಸಹ ಆ ಕ್ಷತ್ರಿಯರ ಒಂದು ನಿರ್ಮೂಲನೆ ಮಾಡಲು 14 ಬಾರಿ ಭೂಮಿ ಪ್ರದಕ್ಷಿಣೆ ಮಾಡ್ತಾನೆ, ಕ್ಷತ್ರಿಯರ ವಿನಾಶವನ್ನು ಮಾಡ್ತಾನೆ. ಅಂತಹ ಒಂದು ಪರಶುರಾಮನ ಅವತಾರ ಆಗಿದ್ದು, ಅಂದರೆ ಎಲ್ಲವೂ ಅಲ್ಲಿ ಕೆಟ್ಟದರ ವಿನಾಶ ಆಗಿ ಒಳ್ಳೆಯದರ ಸ್ಥಾಪನೆ ಆಗುವಂಥ ಸಂಕೇತ ಪರಶುರಾಮ ಜಯಂತಿ. ಪರಶುರಾಮನ ಅವತಾರ ಅಂದರೆ ಒಳ್ಳೆಯ ಒಂದು ಶಕ್ತಿಗಳ ಸಂಕೇತ. ಇಲ್ಲಿ ಜಾತಿಯ ವಿಚಾರ ಅಂತಲ್ಲ, ಅಲ್ಲಿ ಯಾವುದೇ ಜಾತಿಯಲ್ಲಿರ್ಬೋದು, ದುಷ್ಟಶಕ್ತಿಗಳು ಅಥವಾ ಅನಾಚಾರಿಗಳು ದುರಾಚಾರಿಗಳು ಮೇರೆ ಮೀರ್ತಾರೋ ಅಂತಹ ಕಾಲದಲ್ಲಿ ಭಗವಂತನ ಅವತಾರ ಎತ್ತಿ ಅದನ್ನು ಶುದ್ಧೀಕರಣ ಮಾಡಿ ತಾನು ಒಂದು ಜಗತ್ತಿನಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ಸ್ಥಾಪನೆ ಮಾಡುವಂಥ ದಿನ ಅದು ಅಕ್ಷಯ ತೃತೀಯ ಆಗಿರುತ್ತೆ. ಹಾಗೆ ಪರಶುರಾಮ ಜಯಂತಿ. ಅದೇ ರೀತಿ ನಮ್ಮ ಕರ್ನಾಟಕದ ಮಹಾ ಕ್ರಾಂತಿಕಾರಿ, ಮಹಾನ್ ಧರ್ಮಯೋಗಿ, ಕಾಯಕಯೋಗಿ, ಕರ್ಮಯೋಗಿ ಆದಂಥ ಬಸವಣ್ಣನವರ ಜಯಂತಿ, ಬಸವ ಜಯಂತಿಯನ್ನು ಸಹ ದೇಶಾದ್ಯಂತ ಆಚರಣೆ ಮಾಡ್ತಾರೆ. ಕಾಯಕವೇ ಕೈಲಾಸ, ಜೊತೆಗೆ ಜಾತಿಯ ತಾರತಮ್ಯ, ವರ್ಗ ತಾರತಮ್ಯ, ಲಿಂಗ ತಾರತಮ್ಯ ಇವೆಲ್ಲವನ್ನು ನಿವಾರಣೆ ಮಾಡಿ ಎಲ್ಲರಿಗೂ ಸಮಾನವಾದ ಪೂಜಾ ಹಕ್ಕಿದೆ, ಎಲ್ಲರಿಗೂ ಸಮಾನವಾದ ಒಂದು ಸಮಾಜದಲ್ಲಿ ಗೌರವವನ್ನು ಪಡೆಯುವಂಥ ಹಕ್ಕಿದೆ. ಅದಕ್ಕೆ ಅವರು ಮಾಡುವಂಥ ಕಾಯಕವಾಗಲಿ, ಅವರಿಗಿರುವಂಥ ಜಾತಿಯಾಗಲಿ ಇದೇ ಅಡ್ಡಿತ ಬರೋದಿಲ್ಲ. ಹಾಗಾಗಿ ಲಿಂಗ, ಧರ್ಮ, ವರ್ಣ ಇದೆಲ್ಲ ಅದನ್ನು ಮೀರಿ ನಿಂತು ಕಾಯಕಯೋಗಿ ಬಸವಣ್ಣನವರು ಅಂತಹ ಮಹಾಕ್ರಾಂತಿಯೋಗಿ ಬಸವಣ್ಣನವರ ಜನ್ಮವಾದಂಥ ದಿನ ಇದಾಗಿರುತ್ತೆ. ಹಾಗಾಗಿ ಇದೊಂದು ಪವಿತ್ರವಾದ ದಿನ ಆಚರಣೆ. ಈ ದಿನದಂದು ಜನರಲ್ಲಿ ಬಹಳಷ್ಟು ನಂಬಿಕೆಗಳು, ಅಪನಂಬಿಕೆಗಳಿವೆ. ನಂಬಿಕೆಗಳಂದರೆ ವಿಶೇಷವಾಗಿ ಈ ದಿನ ಮಾಡುವುದ ಯಾವುದೇ ಕೆಲಸ ಕಾರ್ಯಗಳು ಅದು ಅಕ್ಷಯವಾಗುತ್ತೆ, ಸ್ಥಿರವಾದ ಫಲವನ್ನು ಕೊಡುತ್ತೆ. ಉದ್ಯಮ ಸ್ಥಾಪನೆ ಇರ್ಬೋದು, ಮನೆಯ ಆರಂಭ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಗೃಹಾರಂಭ ಇರ್ಬೋದು, ಯಾವುದೇ ರೀತಿಯ ಒಂದು ನಿಮಗೆ ಪ್ರಮುಖವಾದ ವಸ್ತುಗಳನ್ನು, ಚಿನ್ನಾಭರಣ, ವಸ್ತ್ರಾಭರಣ ಈ ಥರ ಕೊಳ್ಳುವಂತಿರ್ಬೋದು, ಅವೆಲ್ಲವೂ ಈ ದಿನ ಮಾಡಿದಂಥ ಯಾವುದೇ ರೀತಿಯ ಹೂಡಿಕೆ, ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ ಅದು ಅಕ್ಷಯವಾಗುತ್ತೆ ಅಥವಾ ಅದರಿಂದ ನಮಗೆ ಒಳ್ಳೆಯದಾಗತ್ತೆ ಅಂತ ನಂಬಿಕೆ ದೇಶಾದ್ಯಂತ ಬಂದಿದೆ. ಆದರೆ ಈಗಿನ ಒಂದು ದಿವಮಾನದಲ್ಲಿ ಹೆಚ್ಚಿನಾಗಿ ಪ್ರಚಾರ ಪಡೆದಿದ್ದು ಅಕ್ಷಯ ತೃತೀಯ ಅದು ಚಿನ್ನ ಕೊಡಬೇಕು ಅನ್ನೋದೊಂದು ಪ್ರಚಾರಕ್ಕೆ ಅದು ಇತ್ತೀಚಿನ ವರ್ಷಗಳಲ್ಲಿ ಬಂದು, ಹಳೆ ಕಾಲದಲ್ಲಿ ಅದು ಇರಲಿಲ್ಲ. ಇದೀಗ ಸುಮಾರು ಒಂದು 25-30 ವರ್ಷಗಳಿಂದ ಈಚೆಗೆ ಅಕ್ಷಯ ತೃತೀಯ ಅಂದು ಚಿನ್ನ ಕೊಳ್ಳಲೇಬೇಕು, ಅದು ಚಿನ್ನ ಕೊಂಡರೆ ಅದೆಲ್ಲ ಅಕ್ಷಯ ಆಗುತ್ತೆ ಅನ್ನೋದು. ಅದು ಯಾರ್ಯಾರಿಗೆ ಶಕ್ತಿ ಇದೆ ಅಥವಾ ಯಾರ್ಯಾರಿಗೆ ಒಂದು ಚಿನ್ನದ ಒಂದು ವ್ಯಾಮೋಹ ಇದೆ ಅಂಥವ್ರು ಕೊಂಡುಕೊಳ್ಳಿ, ಅದನ್ನು ಕೊಂಡುಕೊಳ್ಬಾರ್ದು ಅಂತ ನಾವೇನು ಹೇಳ್ತಾ ಇಲ್ಲ, ಕೊಂಡುಕೊಳ್ಳೋದು ಒಳ್ಳೆಯದೇ, ಕೊಂಡುಕೊಳ್ಬೋದು. ಆದರೆ ಅಲ್ಲಿ ಅಕ್ಷಯ ತೃತೀಯ ಅಂದ ತಕ್ಷಣ ಅದರಲ್ಲಿ ನನ್ನ ಚಿನ್ನ ಕೊಳ್ಳೋದಕ್ಕೆ ಸೀಮಿತವಾಗಿರುವಂಥದ್ದು ಅಷ್ಟು ಒಳ್ಳೆಯದಲ್ಲ. ಅಥವಾ ಅಕ್ಷಯ ತೃತೀಯ ಒಂದು ಅದು ಹಬ್ಬ ಆಚರಣೆ ಅನ್ನೋದು ಚಿನ್ನದ ಹಬ್ಬ ಅಥವಾ ಚಿನ್ನ ಕೊಳ್ಳುವಂಥ ಹಬ್ಬ ಅಂದು ಆಗ ಅದಕ್ಕೆ ಬ್ರ್ಯಾಂಡ್ ಮಾಡೋದು ಒಳ್ಳೆಯದಲ್ಲ. ಇಲ್ಲಿ ಅಕ್ಷಯ ತೃತೀಯ ಅಂದು ನೀವು ಮಾಡಲಿಕ್ಕೆ ಬಹಳಷ್ಟು ಸರಳ ವಿಧಾನಗಳ ಒಂದು ವಿಚಾರಗಳಿವೆ. ನೀವು ಮನೆಯಲ್ಲಿದ್ದುಕೊಂಡೇ ಭಕ್ತಿಗಳನ್ನು ಮಾಡ್ಬೋದು, ಪೂಜೆಗಳನ್ನು ಮಾಡ್ಬೋದು, ದೇವರ ದೇವಾಲಯಗಳಿಗೆ ಹೋಗ್ಬೋದು, ಅಥವಾ ನಿಮಗೆ ಗೊತ್ತಿರುವಂತಹ ನಿಮ್ಮ ಇಷ್ಟ ದೇವರ, ಕುಲದೇವರ, ಗ್ರಾಮ ದೇವರ ಸ್ತೋತ್ರಗಳನ್ನು ಹೇಳುವಂಥದ್ದು, ಅಥವಾ ಶಿವ ಪಾರ್ವತಿಯರ ಶ್ಲೋಕಗಳನ್ನು, ಲಕ್ಷ್ಮೀನಾರಾಯಣರ ಶ್ಲೋಕಗಳನ್ನು, ಅಥವಾ ವಾಣಿ ಪರಬ್ರಹ್ಮರ ಶ್ಲೋಕಗಳನ್ನು, ಅಥವಾ ನಿಮಗೆ ಇಷ್ಟ ಆಗುವಂಥ ಯಾವುದೇ ರೀತಿಯ ದೇವರ ಅಷ್ಟೋತ್ತರವನ್ನು ಅಥವಾ ಸಹಸ್ರನಾಮವನ್ನು, ಹೀಗೆ ಯಾವುದೇ ರೀತಿಯ ದೇವತಾ ಭಕ್ತಿಗಳನ್ನು ಮಾಡಿ ನಿಮಗೆ ಇಷ್ಟವಾದಂಥ ರೀತಿಯಲ್ಲಿ ದೇವರ ಪೂಜೆಯನ್ನು, ಭಕ್ತಿಯನ್ನು ಮಾಡಲಿ, ಅಥವಾ ನೈವೇದ್ಯ ಸಮರ್ಪಣೆ ಮಾಡ್ಬೋದು, ಫಲಗಳನ್ನು ಸಮರ್ಪಣೆ ಮಾಡ್ಬೋದು, ಪಂಚಾಮೃತಗಳನ್ನು ಸಮರ್ಪಣೆ ಮಾಡ್ಬೋದು. ನಿಮಗೆ ಯಾವ ರೀತಿಯಲ್ಲಿ ಅನುಕೂಲತೆ ಆಗುತ್ತೋ ಅಂಥ ರೀತಿಯಲ್ಲಿ ದೈವಿ ಭಕ್ತಿ ಮಾಡಿ ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ಈ ದಿನ ಪ್ರಶಸ್ತವಾಗಿದೆ. ಅಲ್ಲಿ ಚಿನ್ನ ಕೊಳ್ಳೋದನ್ನು ಪ್ರಾಮುಖ್ಯತೆ ಬದಲು ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿ ನೀವು ಎಲ್ಲ ದೇವತಾ ಒಂದು ಸ್ಮರಣೆಯನ್ನು ಮಾಡುತ್ತಾ ನಿಮ್ಮ ವೃದ್ಧಿಗಾಗಿ, ಸಮಾಜದ ಒಳಿತಿಗಾಗಿ, ಜೊತೆಗೆ ಲೋಕಕ್ಕೆ, ಸಮಸ್ತ ಲೋಕಕ್ಕೆ ಕಲ್ಯಾಣವಾಗಲಿ. ನಮ್ಮ ಪ್ರತಿದಿನದ ಪ್ರಾರ್ಥನೆಯಲ್ಲೂ ಪ್ರತಿಯೊಬ್ಬರ ಕರ್ತವ್ಯ ಆಗುತ್ತೆ. ಯಾವುದು ಲೋಕ ಸಮಸ್ತ ಸುಖಿನೋ ಭವಂತು, ಕಾಲೇ ವರ್ಷತೋ ಪರ್ಜನ್ಯ. ನಾವು ನೋಡ್ತೀವಿ ಈಗ ಮಳೆಗಾಗಿ ಈ ಒಂದು ದೇಶವು ಎಷ್ಟು ಪರಿತಪಿಸಿದೆ. ಈಗ ಮಳೆ ಇಲ್ಲದೆ ಅಲ್ಲಲ್ಲಿ ಬೆಳೆ ನಾಶ ಆಗುವಂಥದ್ದು, ಜನರಿಗೊಂದು ಆರೋಗ್ಯದಲ್ಲಿ ಏರ್ಪಾಗುವಂಥದ್ದು, ಜೊತೆಗೆ ಒಂದು ಅತಿಯಾದ ಉಷ್ಣ ಅಥವಾ ಹೀಟ್ನ ವೇವರಿಂದ ಜನರಿಗೆ ಆರೋಗ್ಯದಲ್ಲಿ ಸಹ ಅಥವಾ ಅವರ ಒಂದು ದೈನಂದಿನ ಜೀವನಕ್ಕೂ ತೊಂದರೆ ಆಗೋದು, ಪಶು ಪಕ್ಷಿ ಪ್ರಾಣಿಗಳಿಗೂ ಸಹ ನೀರಿಲ್ಲದೆ ಹಾಹಾಕಾರ ಎಬ್ಬಿರುವಂಥ ಕಾಲದಲ್ಲಿ ನಾವು ಉತ್ತಮವಾದ ಪ್ರಾರ್ಥನೆ ಮಾಡಬೇಕು. ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ದೇಶದಲ್ಲಿ ಸಮೃದ್ಧಿಯಾಗಲಿ. ಕಾಲೇ ವರ್ಷದ ಪರ್ಜನ್ಯ, ಪೃಥಿವಿ ಸಸ್ಯಶಾಲಿನಿ, ದೇಶೋಯಂ ಕ್ಷೋಭರಹಿತ, ಸಜ್ಜನ ಸಂತು ನಿರ್ಭಯ. ಇವೆಲ್ಲವೂ ನಮ್ಮ ಒಂದು ಹಿರಿಯರು ಋಷಿ ಪರಂಪರೆ ಹಾಕಿಕೊಟ್ಟಂಥ ಒಂದು ಉತ್ತಮವಾದ ಪ್ರಾರ್ಥನೆಗಳು. ಅಂತಹ ಪ್ರಾರ್ಥನೆ ಈ ದಿನ ಮಾಡೋಣ. ಎಲ್ಲರ ಒಳಿತಿಗಾಗಿ ಪ್ರಾರ್ಥನೆ ಮಾಡೋದು ಅಕ್ಷಯ ತೃತೀಯದಂದು ಒಳ್ಳೆಯದು. ಅದೇ ರೀತಿ ದಾನ ಧರ್ಮಗಳನ್ನು ಮಾಡುವಂಥದ್ದು ಬಹಳ ಸರ್ವಶ್ರೇಷ್ಠ. ಈ ದಿನ ಬಹಳಷ್ಟು ಪುರಾಣಗಳಲ್ಲಿ ಇರ್ಬೋದು ಅಥವಾ ನಮ್ಮ ಇತಿಹಾಸದಲ್ಲಿರ್ಬೋದು, ರಾಜ ಮಹಾರಾಜರುಗಳ ಒಂದು ಜೀವನದಲ್ಲಿರ್ಬೋದು, ಅವರು ಅಕ್ಷಯ ತೃತೀಯದಂದು ಒಂದು ಉತ್ತಮವಾದ ದಾನ ಧರ್ಮಗಳನ್ನು ಮಾಡ್ತಾಯಿದ್ರು. ಅದು ನಿಮಗೆ ನಿಮ್ಮ ನಿಮ್ಮ ಒಂದು ಪರಿಮಿತಿಯಲ್ಲಿ ದಾನ ಮಾಡಿ, ಯಾರು ನಿಮಗಿಂತ ನಿಮ್ಮ ಮಿತಿ ಮೀರಿ ದಾನ ಮಾಡಬೇಕಾಗಿಲ್ಲ. ನಿಮ್ಮ ಆದಾಯದ ಮಿತಿಗೆ ನೋಡಿಕೊಂಡು ಅದರಲ್ಲಿ ಒಂದು ಸ್ವಲ್ಪ ಭಾಗವನ್ನು ಅದನ್ನು ಅನ್ನದ ರೂಪದಲ್ಲೋ, ಧಾನ್ಯದ ರೂಪದಲ್ಲೋ, ವಸ್ತುವಿನ ರೂಪದಲ್ಲೋ, ಅಥವಾ ಔಷಧದ ರೂಪದಲ್ಲೋ, ವಸ್ತ್ರಗಳ ರೂಪದಲ್ಲೋ, ಅಥವಾ ಯಾರಿಗೆ ಏನು ಅವಶ್ಯಕತೆ ಇದೆ, ಯಾರಿಗೆ ಏನು ಅವಶ್ಯಕತೆ ಇದೆ ಅಂಥದ್ದು ಅವಶ್ಯಕತೆ ವಸ್ತುವನ್ನು ದಾನವಾಗಿ ಕೊಡುವಂಥದ್ದು, ಸಹಾಯ ಮಾಡುವಂಥದ್ದು, ಪರೋಪಕಾರ ಮಾಡುವಂಥದ್ದು, ಅಥವಾ ಸಮಾಜಕ್ಕೆ ಅನುಕೂಲವಾದ ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡುವಂಥದ್ದು, ಇವೆಲ್ಲವೂ ಈ ಅಕ್ಷಯದಿಂದ ಮಾಡಿದರೆ ಅದಕ್ಕೆ ಅಕ್ಷಯ ಫಲ ಬರುತ್ತೆ. ಕೇವಲ ಚಿನ್ನ ಕೊಂಡರೆ ಚಿನ್ನದ ನಿಧಿ ಅಕ್ಷಯ ಆದರೆ ಸಾಕಾಗೋದಿಲ್ಲ ನಮಗೆ. ನಾವು ಮನುಷ್ಯರು ಕೇವಲ ಹಣದಿಂದಲೇ ನಾವು ಜೀವನ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸರಿಯಾಗಿ ನಮ್ಮ ದೇಹ, ಮನಸ್ಸು, ಸ್ವಾಸ್ಥ್ಯ, ಸಮಾಜ ಇವೆಲ್ಲವೂ ಚೆನ್ನಾಗಿರಬೇಕು. ನಾವು ಕೊರೋನಾ ಕಾಲದಲ್ಲಿ ನೋಡಿರ್ಬೋದು, ಆವಾಗ ಕೊರೋನಾ ಕಾಲದಲ್ಲಿ ಕೋಟ್ಯಾಧಿಪತಿಗೂ ಸಹ ತೊಂದರೆ ಬಂತು, ಅಥವಾ ಒಬ್ಬ ಭಿಕ್ಷುಕನಾಗಿರುವಂಥ ಬಡವನಿಗೂ ಸಹ ತೊಂದರೆಗಳು ಬಂತು. ಅದರಲ್ಲಿ ಹಣದಿಂದ ನಮ್ಮ ಒಂದು ಜೀವನ ಸಾಗಲಿಲ್ಲ. ಅಲ್ಲಿ ಆವಾಗ ಸಾಮಾಜಿಕವಾದ ಕಳಕಳಿ, ಸಾಮಾಜಿಕವಾದ ಭದ್ರತೆ, ಜೊತೆಗೆ ಜನರ ಒಂದು ಪರಸ್ಪರವಾದ ಒಂದು ಮಾನವೀಯತೆಯ ಮೌಲ್ಯಗಳು, ಸಂಬಂಧಗಳು ಆಗ ಸಹಾಯಕ. ಹಾಗಾಗಿ ಈ ಅಕ್ಷಯ ತೃತೀಯದಂದು ನಾವು ಕೇವಲ ಧನ ಮತ್ತು ಕನಕದ ಬಗ್ಗೆ ಚಿಂತನೆ ಮಾಡದೆ ಸಮಾಜಮುಖಿಯಾಗಿ ದಾನ ಧರ್ಮಗಳನ್ನು ಮಾಡೋದಾಗಲಿ, ಸಮಾಜಕ್ಕೆ ಒಳಿತಾಗುವಂಥ ಕಾರ್ಯ ಮಾಡೋದಾಗಲಿ, ಭಗವತ್ ಚಿಂತನೆ ಮಾಡೋದಾಗಲಿ, ಅಥವಾ ಯಾವುದೇ ರೀತಿಯ ಧಾರ್ಮಿಕವೋ ಸಾಮಾಜಿಕವಾದ ಕಾರ್ಯಕ್ರಮಗಳಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ಇನ್ನು ಕೆಲವರಿಗೆ ನಾವು ನೇರವಾಗಿ ದಾನ ಮಾಡಲಿಕ್ಕೆ ಹೋಗೋದಾಗೋದಿಲ್ಲ, ಅಥವಾ ನಮಗೆ ಯಾರಿಗೆ ಕೊಡಬೇಕಂತ ಗೊತ್ತಿಲ್ಲ ಅಂಥವರಿಗೆ ಈಗಿನ ಒಂದು ಈ ಆಧುನಿಕ ಯುಗದಲ್ಲಿ ಬೇರೆ ಬೇರೆ ರೀತಿಯ ದಾರಿಗಳಿವೆ. ಉದಾಹರಣೆಗೆ ಈಗ ನಾವು ಬೇರೆ ಬೇರೆ ರೀತಿಯ ಈ ಸಮಾಜ ಸೇವಾ ಸಂಸ್ಥೆಗಳಿವೆ, ಚಾರಿಟೇಬಲ್ ಟ್ರಸ್ಟ್ಗಳಿರ್ತವೆ, ಆಶ್ರಮಗಳಿರ್ತವೆ, ಅನ್ನದಾನ ಮಾಡುವಂಥ ಪ್ರಸಿದ್ಧವಾದ ಸೇವಾ ಸಂಸ್ಥೆಗಳಿರ್ತವೆ. ಅಂತಹ ಸಂಸ್ಥೆಗಳಿಗೆ ನಮ್ಮಿಂದ ಒಂದು ಕಿಂಚಿತ್ ರೂಪದ ಹಣದ ಒಂದು ಸಹಾಯವನ್ನು ಆನ್ಲೈನಲ್ಲಿ ಸಹ ಪೇಮೆಂಟ್ ಮಾಡ್ಬೋದು. ಹಾಗಾಗಿ ಎಲ್ಲವೂ ಆನ್ಲೈನ್ ಮಯ ಆದಾಗ ಇದನ್ನು ಸಹ ಆನ್ಲೈನಲ್ಲಿ ಸಹ ನಾವು ಅಂತ ಮಾಡ್ಬೋದು. ಹಾಗಾಗಿ ಈ ಒಂದು ಅಕ್ಷಯ ತೃತೀಯದಂದು ನಾವು ಭಕ್ತಿ ಮಾರ್ಗಕ್ಕೆ, ಧರ್ಮ ಮಾರ್ಗಕ್ಕೆ, ಸಾಮಾಜಿಕ ಕಳಕಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡೋಣ. ಇದು ಅಕ್ಷಯ ತೃತೀಯದಂದು ಮಾಡ್ಬೋದಾದ ಒಂದು ಸಣ್ಣ ಪುಟ್ಟ ಒಂದು ಕೆಲಸಗಳ ವಿಚಾರ. ಇನ್ನು ಯಾವ ದೇವರನ್ನು ನಾವು ಈ ರೀತಿ ಪ್ರಾರ್ಥನೆ ಮಾಡ್ಬೋದು ಅಂದರೆ, ನೀವು ಯಾವುದೇ ದೇವರನ್ನು ಇದನ್ನು ಪ್ರಾರ್ಥನೆ ಮಾಡೋದು, ಗಣೇಶನನ್ನು ಪ್ರಾರ್ಥನೆ ಮಾಡೋದು, ಗಣೇಶನ ಸ್ತುತಿ ಸ್ತೋತ್ರ, ಅಥವಾ ಮಹಾಲಕ್ಷ್ಮೀ ತಾಯಿ ಅಥವಾ ಲಕ್ಷ್ಮೀ ನಾರಾಯಣರ ಒಂದು ಸ್ತೋತ್ರ ಅಥವಾ ಶಿವ ಪಾರ್ವತಿಯರ ಒಂದು ಸ್ತೋತ್ರ ಅಥವಾ ಈ ಬ್ರಹ್ಮ ಮತ್ತು ಸರಸ್ವತಿ ದೇವಿಯರ ಸ್ತೋತ್ರ, ಇದರ ಯಾವುದೇ ಶ್ಲೋಕವನ್ನು ಪಠನೆ ಮಾಡ್ಬೋದು. ಓಂ ಶ್ರೀ ಲಕ್ಷ್ಮೀ ನಾರಾಯಣ ನಮಃ, ಓಂ ನಮಃ ಹರ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್, ವಾಣಿ ಪರಬ್ರಹ್ಮಣೇ ನಮಃ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ಓಂ ಗಂ ಗಣಪತಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ಶ್ರೀ ಸರಸ್ವತಿ ದೇವೇ ನಮಃ, ಓಂ ಶ್ರೀ ದುರ್ಗಾ ದೇವೇ ನಮಃ, ಓಂ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ. ಈ ರೀತಿ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಯಾವುದೇ ರೀತಿಯ ದೇವತಾ ನಾಮ, ದೇವತಾ ಸ್ತೋತ್ರ, ಶ್ಲೋಕಗಳನ್ನು, ಮಂತ್ರಗಳನ್ನು ಇದನ್ನು ಹೇಳ್ಕೊಂಡು ನಿಮಗೆ ಅನುಕೂಲವಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದರೆ ಖಂಡಿತ ನಿಮಗೆ ಅಕ್ಷಯ ಫಲವು, ಆಯುಸ್ಸು, ಆರೋಗ್ಯ, ಶಕ್ತಿ ಜಯಗಳು ಸಿದ್ಧಾಗುತ್ತೆ. ಜೊತೆಗೆ ಸಮಸ್ತ ಲೋಕದ ದುರಿತ ನಿವಾರಣೆ ಆಗುತ್ತೆ ಎಂಬುದು ಈ ಅಕ್ಷಯ ತೃತೀಯದ ಒಂದು ಸಂದೇಶ. ಇನ್ನು ಗಮನಿಸೋಣ, ಈ ಅಕ್ಷಯ ತೃತೀಯದಲ್ಲಿ ಯಾವ ರಾಶಿಗೆ ಏನೇನು ಉತ್ತಮ ಫಲಗಳು ಬರ್ತವೆ ಅಥವಾ ಯಾವ ರಾಶಿಗೆ ಈ ದಿನದಿಂದ ಹೆಚ್ಚಿನ ಉತ್ತಮ ಫಲಗಳು ಬರ್ತವೆ. ಈ ದಿನವಿಡೀ 3.5 ಮುಹೂರ್ತ ಅಂತ ಆಗಲೇ ಹೇಳಿದ್ದೇನೆ. ಅಕ್ಷಯ ತೃತೀಯಗೆ ದೀಪಾವಳಿಯ ಒಂದು ಪಾಡ್ಯ, ಜೊತೆಗೆ ಯುಗಾದಿಯ ದಿನ ಮತ್ತು ವಿಜಯದಶಮಿಯ ಕಾಲ, ಈ ಒಟ್ಟು 3.5 ಮುಹೂರ್ತಗಳಲ್ಲಿ ಒಂದು ಪ್ರಸಿದ್ಧವಾಗಿದೆ. ಅಂದರೆ ಅಕ್ಷಯ ತೃತೀಯವು ಪೂರ್ಣ ಮುಹೂರ್ತ, ಅಂದರೆ ಈ ದಿನವಿಡೀ ಈ ದಿನ ಒಳ್ಳೆಯದಾಗಿರುತ್ತೆ. ಹಾಗೆ ಯಾವುದೇ ರೀತಿಯ ಆರಂಭ, ಕೊಡುಕೊಳ್ಳುವಿಕೆ ಅನ್ನು ಒಪ್ಪಂದ ಮಾಡಲಿಕ್ಕೆ, ಗೃಹಾರಂಭ ಮಾಡಲಿಕ್ಕೆ, ಗೃಹ ಪ್ರವೇಶ ಮಾಡಲಿಕ್ಕೆ ಎಲ್ಲವೂ ಉತ್ತಮ ದಿನ ಮುಹೂರ್ತ ಆಗಿದೆ. ಯಾವುದೇ ರೀತಿಯ ದಿನ ಮುಹೂರ್ತ ಟೈಮ್ ನೋಡಬೇಕಾಗಿಲ್ಲ. ಅಂದರೆ ಸಾಮಾನ್ಯವಾಗಿ ಈ ದಿನ ಸೂರ್ಯ ಉದಯದಿಂದ ಅಂದರೆ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12:30ವರೆಗೆ ಅತ್ಯಂತ ಪ್ರಶಸ್ತವಾಗಿದೆ. ಅಂದರೆ ಸಾಯಂಕಾಲವೂ ಪರವಾಗಿಲ್ಲ, ಒಳ್ಳೆಯದೇ ಇದೆ. ಆದರೆ ವಿಶೇಷವಾಗಿ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12:30ವರೆಗೆ ಅಭಿಜನ್ ಮುಹೂರ್ತದವರೆಗೆ, ಅಂದರೆ ಸಂಧ್ಯಾ ಸೂರ್ಯ ಉದಯ ಕಾಲದಿಂದ ಅಭಿಜನ್ ಮುಹೂರ್ತವರೆಗೆ ಅತ್ಯಂತ ಪ್ರಶಸ್ತವಾದ ಮುಹೂರ್ತ ಆಗಿರುವಂಥ ದಿನ ಆಗಿರುತ್ತೆ. ಇನ್ನು ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಅಂತ ಗಮನಿಸಿದಾಗ ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಈ ಒಂದು ಅಕ್ಷಯ ತೃತೀಯದ ಫಲ ಸಾಮಾನ್ಯವಾಗಿ ಮಧ್ಯಮ ಫಲವನ್ನು ಕಂಡು ಬರುತ್ತೆ. ಕೆಲವೊಂದು ರಾಶಿಗೆ ಉತ್ತಮ ಫಲ ಬಂದಿದೆ, ಕೆಲವೊಂದು ರಾಶಿಗೆ ಮಧ್ಯಮ, ಕೆಲವೊಂದು ರಾಶಿಗೆ ಸ್ವಲ್ಪ ಸಮ್ಮಿಶ್ರ ಫಲ ಬಂದಿದೆ. ಆದರೆ ಈ ಮೇಷರಾಶಿಯವರಿಗೆ ಈ ಸ್ವಲ್ಪ ಮಧ್ಯಮ ಫಲನೇ ಬಂದಿದೆ. ಹಾಗಾಗಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಹಣಕಾಸು ವಿಚಾರ ಪರವಾಗಿಲ್ಲ, ಆರೋಗ್ಯ ವಿಚಾರ ಪರವಾಗಿಲ್ಲ. ಇನ್ನು ವೈಯಕ್ತಿಕ ವಿಚಾರದಲ್ಲಿ ಕೆಲವೊಂದು ಏರುಪೇರು ಬರ್ಬೋದು. ವೈಯಕ್ತಿಕ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಮಾತಿನ ಚಕಮಕಿ, ಕೆಲವೊಬ್ಬರಿಗೆ ಮನೆಯಲ್ಲಿ ಸ್ವಲ್ಪ ತಂದೆ ತಾಯಿ ಅಥವಾ ಹಿರಿಯರ ಜೊತೆಗೆ ಮಾತಿನ ಜಗಳಗಳು ಬರುವಂಥದ್ದು, ಜೊತೆಗೆ ಇನ್ನು ಕೆಲವರಿಗೆ ಪ್ರಯಾಣ ಕಾಲದಲ್ಲಿ ಏನಾದರೂ ತೊಂದರೆಗಳು ಬರುವಂಥದ್ದು, ಇನ್ನು ನಿಮಗೆ ಹಿಂದೆ ಯಾವುದಾದ್ರೂ ಮಾಡಿದಂಥ ತಪ್ಪು ಈಗ ಅದರ ಮೇಲೆ ಈಗ ನಿಮಗೆ ಏನಾದರೂ ನೋಟಿಸ್ಗಳು, ದಂಡನೆಗಳು ಬರುವಂಥ ಸಾಧ್ಯತೆ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಬರುವಂಥದ್ದು ಇತ್ಯಾದಿಗಳೆಲ್ಲ ಆಗುವಂಥದ್ದು, ಹಿರಿಯರಲ್ಲಿ ಸಹ ವಿರೋಧ ಬರುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಅಕ್ಷಯ ತೃತೀಯ ಫಲದಲ್ಲಿ ನಿಮಗೆ ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಪರವಾಗಿಲ್ಲ, ವೈಯಕ್ತಿಕ ವಿಚಾರ, ನಡವಳಿಕೆ ವಿಚಾರ, ಜೊತೆಗೆ ಸಾರ್ವಜನಿಕ ವಿಚಾರಗಳು ಸ್ವಲ್ಪ ಹಿನ್ನಡೆ ಬರಬಹುದಾಗಿದೆ. ಇನ್ನು ಮೇಷರಾಶಿಯವರು ವಿಶೇಷವಾಗಿ ಈ ದಿನ ಗಣೇಶ, ದೇವಿ ಮತ್ತು ಸುಬ್ರಹ್ಮಣ್ಯ ಈ ಮೂರು ಶಕ್ತಿಗಳ ಭಕ್ತಿ ಮಾಡುವುದು ಅಥವಾ ಗಣೇಶ, ದೇವಿ, ಸುಬ್ರಹ್ಮಣ್ಯ ಇಂತಹ ದೇವಾಲಯಗಳಿದ್ದರೆ ಅಲ್ಲಿ ಸಂದರ್ಶನ ಮಾಡಿ ನಿಮ್ಮ ಒಂದು ಒಳಿತಿಗಾಗಿ ಪ್ರಾರ್ಥನೆ ಮಾಡಿದರೆ ಖಂಡಿತ ಅಕ್ಷಯ ತೃತೀಯದ ಫಲ ಮೇಷರಾಶಿಗೆ ಒಳ್ಳೆಯದಾಗುತ್ತೆ.
ಇನ್ನು ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ಅಕ್ಷಯ ತೃತೀಯದ ಫಲ ಅತ್ಯಂತ ಶುಭಕರವಾಗಿದೆ. ಅಕ್ಷಯ ತೃತೀಯದಿಂದ ಹೆಚ್ಚಿನ ಲಾಭ ಪಡೆಯುವಂಥ ಒಂದು ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆ. ಈ ದಿನ ವಿಶೇಷವಾಗಿ ನಿಮಗೆ ಅಲ್ಲಿ ಚಂದ್ರ ಅನುಗ್ರಹದಿಂದ ವಿಶೇಷವಾದ ಹಣಕಾಸಿನ ಲಾಭ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು. ಇನ್ನು ಕೆಲವರಿಗೆ ನಿಮ್ಮ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ ಸಿಗ್ಬೋದು, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಉತ್ತಮವಾದ ಆಹಾರ ಭೋಜನ ಸೇವುವಂಥ ಅವಕಾಶ. ಇನ್ನು ಕೆಲವರಿಗೆ ದೂರವಾದ ಪ್ರದೇಶಗಳಿಗೆ ಪ್ರಯಾಣ ಮಾಡುವಂಥ ಅವಕಾಶ, ಬಹಳ ಕಾಲದಿಂದ ಕಾಯುತ್ತಾ ಇದ್ದ ಬಡ್ತಿ ಅಥವಾ ಪ್ರಮೋಷನ್ಗಳು ಕೆಲವರಿಗೆ ಸಿಗ್ಬೋದು. ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಬರೆಯುವಂತಹ ಒಂದು ವಿದ್ಯಾರ್ಥಿಗಳಿಗೆ ವೃಷಭ ರಾಶಿಯವರಿಗೆ ಈ ಒಂದು ಕಾಲದಲ್ಲಿ ಅವರಿಗೆ ಅನುಕೂಲವಾಗುವಂಥ ಫಲಿತಾಂಶಗಳು ಬರಲಿವೆ, ಸೀಟುಗಳು ಸಿಗಲಿವೆ. ಉದ್ಯೋಗದಲ್ಲಿರುವವರಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಇನ್ನು ಕೈಗಾರಿಕೆ ಇಂಡಸ್ಟ್ರಿ ನಡೆಸುವ ವೃಷಭ ರಾಶಿಯವರಿಗೆ ಸಹ ಹೆಚ್ಚಿನ ಒಂದು ಹಣಕಾಸಿನ ಹರಿವು ಆಗಲಿದೆ. ಸಾಂಸಾರಿಕವಾದ ಜೀವನವೂ ಸಹ ಉತ್ತಮವಿರುತ್ತೆ. ಗಂಡ ಹೆಂಡತಿಯಲ್ಲಿ ಬಾಂಧವ್ಯ ಚೆನ್ನಾಗಿ ಆಗುತ್ತೆ, ತಂದೆ ಮಕ್ಕಳ ಬಾಂಧವ್ಯ ವೃದ್ಧಿ ಆಗುತ್ತೆ. ಈ ರೀತಿ ಅನೇಕ ಶುಭ ಫಲಗಳು ಪಡೆಯುವಂತಹ ಲಕ್ಷ್ಮೀನಾರಾಯಣರ ವಿಶೇಷವಾದ ಅನುಗ್ರಹ ಇರುವಂತಹ ರಾಶಿಗಳಲ್ಲಿ ವೃಷಭ ರಾಶಿಯು ಅಕ್ಷಯ ತೃತೀಯದಿಂದ ಒಂದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಅಕ್ಷಯ ತೃತೀಯದ ಇದನ್ನು ಶುಭದಾಯಕವಾಗಲಿ. ನೀವು ವಿಶೇಷವಾದ ಶುಭ ಫಲಕ್ಕಾಗಿ ಲಕ್ಷ್ಮೀನಾರಾಯಣರ ಭಕ್ತಿ ಮಾಡ್ಬೋದು, ಅಥವಾ ಓಂ ಶ್ರೀ ಲಕ್ಷ್ಮೀನಾರಾಯಣ ನಮಃ, ಅಥವಾ ಲಕ್ಷ್ಮೀ ಹೃದಯ, ಅಥವಾ ನಾರಾಯಣ ಹೃದಯ, ನಾರಾಯಣ ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡ್ಬೋದು ವೃಷಭ ರಾಶಿಯವರು. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ಒಂದು ಅಕ್ಷಯ ತೃತೀಯದ ಫಲದಲ್ಲಿ ಮಧ್ಯಮವಾದ ಫಲಗಳು ವ್ಯಕ್ತವಾಗ್ತವೆ. ಹೆಚ್ಚಿನ ಏನು ಬದಲಾವಣೆಗಳು ಇಲ್ಲ. ನಿಮ್ಮ ದೈನಂದಿನ ಜೀವನದಲ್ಲಿ ಯಾವುದೇ ಅಡೆತಡೆಗಳು, ತೊಂದರೆಗಳಿಲ್ಲ. ಆದರೆ ಕೆಲವೊಬ್ಬರಿಗೆ ಈ ದಿನ ಹಣಕಾಸಿನ ಹರಿವು, ಈ ಅಕ್ಷಯ ತೃತೀಯದ ಫಲವಾಗಿ ಹಣಕಾಸಿನ ಹರಿವು ನಿಧಾನ ಆಗ್ಬೋದು. ಬರಬೇಕಾದ ಹಣಗಳು ವಿಳಂಬ ಆಗುವಂಥದ್ದು, ಮತ್ತು ಇವತ್ತು ಸಿಗುತ್ತೆ ಅಂತ ಹಣವು ಇನ್ನಷ್ಟು ವಿಳಂಬ ಆಗುವಂಥದ್ದು, ಮತ್ತು ನೀವು ಹಿಂದೆ ಯಾರಿಗಾದರೂ ಸಾಲವಾಗಿ ಕೊಟ್ಟ ಹಣ ಬರದೆ ಮನಸ್ಸಿಗೆ ಸ್ವಲ್ಪ ಕಸಿವಿಸಿ ಆಗುವಂಥದ್ದು. ಇನ್ನು ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಅಕ್ಷಯ ತೃತೀಯದ ಫಲದಲ್ಲಿ ಮನಸ್ಸಿಗೆ ಮತ್ತು ಹಣದ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆಗಳು. ಜೊತೆಗೆ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳಗಳಾಗುವಂಥದ್ದು, ಮಕ್ಕಳ ಜೊತೆಗೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಮಕ್ಕಳು ನಿಮ್ಮನ್ನು ವಿರೋಧಿಸುವಂಥದ್ದು ಇತ್ಯಾದಿ ವಿಚಾರಗಳು ಆಗ್ಬೋದು. ಇನ್ನು ಹಣಕಾಸಿಗೆ ಸಂಬಂಧಪಟ್ಟ ನಿಮ್ಮ ಮೇಲೆ ಆರೋಪಗಳು, ಆಪಾದನೆಗಳು ಬರ್ಬೋದು. ನೀವು ಮಾಡದೇ ಇರದಂಥ ತಪ್ಪುಗಳು ನಿಮ್ಮ ಮೇಲೆ ಬರುವಂಥದ್ದು. ವಿಶೇಷವಾಗಿ ಹಿರಿಯ ವ್ಯಕ್ತಿಗಳಿಗೂ ನಿಮಗೂ ಜಗಳ ಆಗುತ್ತೆ. ನಿಮ್ಮ ತಂದೆ ತಾಯಿ ಇರ್ಬೋದು ಅಥವಾ ಬಾಸ್ಗಳಿರ್ಬೋದು, ಮೇಲಾಧಿಕಾರಿ ಇರ್ಬೋದು. ಹಿರಿಯ ವ್ಯಕ್ತಿಗಳಲ್ಲಿ ಈ ಜಗಳಗಳು ಆಗುವಂಥ ಸಾಧ್ಯತೆ ಅಕ್ಷಯ ತೃತೀಯದ ಫಲದಲ್ಲಿ ಬರಲಿದೆ. ಹಾಗಾಗಿ ನೀವು ಹಣ ಮತ್ತು ಮನ ಮತ್ತು ಧನ ಎರಡರ ನಿಯಂತ್ರಣ ಮಾಡಬೇಕಾಗತ್ತೆ. ಯಾವುದೇ ರೀತಿಯ ದುಂದು ವೆಚ್ಚ ಮಾಡೋದು, ದುರುಪಯೋಗ ಮಾಡೋದಾಗಲಿ ಅಥವಾ ಆನ್ಲೈನ್ ಆಫ್ಲೈನ್ ವಂಚನೆಗೆ ಒಳಗಾಗುವಂಥ ಸಾಧ್ಯತೆ ಬಗ್ಗೆ ಆಗಲಿ ಎಚ್ಚರ ಇರಬೇಕಾಗುತ್ತೆ ಮಿಥುನ ರಾಶಿಯವರು. ವಿಶೇಷವಾಗಿ ಈ ದಿನ ನೀವು ಶ್ರೀ ಲಕ್ಷ್ಮೀನಾರಾಯಣರ ಭಕ್ತಿಯನ್ನು ಮಾಡ್ಬೋದು. ಅದೇ ರೀತಿ ಶ್ರೀಕೃಷ್ಣನಿಗೆ ಸಂಬಂಧಪಟ್ಟ ಯಾವುದೇ ಶ್ಲೋಕವನ್ನು, ಕೃಷ್ಣನ ಅಷ್ಟೋತ್ತರ ಇತ್ಯಾದಿಗಳನ್ನು ಓದೋದ್ರಿಂದ ಮಿಥುನ ರಾಶಿಯವರಿಗೆ ಅಕ್ಷಯ ತೃತೀಯ ಫಲ ಒಳ್ಳೆಯದಾಗುತ್ತೆ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ಒಂದು ದಿನ ಅತ್ಯಂತ ಶುಭಕರ ದಿನ ಆಗಿರುತ್ತೆ. ಅಕ್ಷಯ ತೃತೀಯದಲ್ಲಿ ನಿಮಗೆ ವಿಶೇಷವಾದ ಶುಭ ಫಲ ಬಿಡುವಂಥ ಎರಡನೇ ರಾಶಿ ನಿಮ್ಮದಾಗಿರುತ್ತೆ. ಅನೇಕ ಅನೇಕ ಶುಭ ಫಲಗಳು, ಶುಭ ಲಾಭಗಳು ಆಗುವಂಥದ್ದು, ಶುಭ ವಾರ್ತೆಗಳನ್ನು ಕೇಳ್ತೀರಾ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಬಂಧು ಮಿತ್ರರಿಂದ ನಿಮಗೆ ಉತ್ತಮವಾದ ಸಂದೇಶಗಳು ಬರುವಂಥದ್ದು, ಅಥವಾ ಕೌಟುಂಬಿಕವಾಗಿ ಸಿಗಬೇಕಾದ ಆಸ್ತಿಯ ಪಾಲು ಇತ್ಯಾದಿಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ ಒದಗಿ ಬರುವಂಥದ್ದು, ನಿಮ್ಮ ಒಂದು ತಂದೆ ತಾಯಿ ಅಥವಾ ನಿಮ್ಮ ಹಿರಿಯರಿಗೆ ಏನಾದರೂ ಒಂದು ಉತ್ತಮವಾದ ಅವಕಾಶಗಳು ಸಿಗುವಂಥದ್ದು, ಸರ್ಕಾರ ಯೋಜನೆ ಮತ್ತು ಇನ್ನಿತರ ಯೋಜನೆಗಳ ಲಾಭ ಪಡೆಯುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೂ ಕಟಕ ರಾಶಿಯವರಿಗೆ ಅವರ ಒಂದು ಸಾಧನೆಗೆ ಉತ್ತಮವಾದ ಪ್ರತಿಫಲಗಳು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ಗಳು ಬರಲಿವೆ.
ವಿಶೇಷವಾದ ರವಿ, ಚಂದ್ರ, ಗುರು ಮತ್ತು ಕೇತು ಗ್ರಹಗಳು ನಿಮಗೆ ಇದನ್ನು ಪೂರ್ಣವಾಗಿ ಆಶೀರ್ವಾದ ಮಾಡಿದರೆ, ಹಾಗಾಗಿ ನಿಮ್ಮ ಮನಸ್ಸು, ಆತ್ಮ, ಧನ ಮತ್ತು ಆರೋಗ್ಯ ಎಲ್ಲವೂ ಉತ್ತಮವಾಗುವಂಥ ಶುಭ ಸನ್ನಿವೇಶ ಅಕ್ಷಯ ತೃತೀಯ ಏರ್ಪಡಲಿದೆ. ವರ್ಷ ಪೂರ್ತಿ ನಿಮಗೆ ಆ ಒಂದು ಗುರು ಪರಮಾತ್ಮರ ಒಂದು ರಕ್ಷಣೆ ಸಹ ಇರೋದ್ರಿಂದ ವಿಶೇಷವಾದ ಶುಭಫಲನ ಕಟಕ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಇವು ವಿಶೇಷ ಶುಭಫಲಕ್ಕಾಗಿ ಗಣೇಶ, ಮಹಾಲಕ್ಷ್ಮಿ ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹರ ಭಕ್ತಿಯನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ. ಗಣೇಶ, ತಾಯಿ ಮಹಾಲಕ್ಷ್ಮಿ ಅಥವಾ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಭಕ್ತಿ ಸ್ತೋತ್ರಗಳನ್ನು ಮಾಡಿ ಎಲ್ಲ ಕಟಕ ರಾಶಿಯವರಿಗೆ ಅಕ್ಷಯ ತೃತೀಯದ ಫಲ ಶುಭದಾಯಕ ಆಗಿದೆ. ಮುಂದೆ ಸಿಂಹರಾಶಿ. ಸಿಂಹರಾಶಿಯು ಅತ್ಯುತ್ತಮ ಫಲ ಬಿಡುವಂಥ ಮೂರನೇ ರಾಶಿ ಆಗಿರುತ್ತೆ. ಈ ಅಕ್ಷಯ ತೃತೀಯದಂದು ವಿಶೇಷವಾದ ಶುಭ ಫಲ ಪಡುವಂಥ ಮೂರನೇ ರಾಶಿ ಸಿಂಹರಾಶಿ ಆಗಿರುತ್ತೆ. ಇಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ, ಬಂಧುಗಳ ಜೊತೆಗೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು, ನಿಮಗೆ ಹೆಚ್ಚಿನ ಒಂದು ಸಮಾಜದಲ್ಲಿ ಗೌರವದ ಸ್ಥಾನಮಾನಗಳು ಸಿಗ್ಬೋದು. ಹಿಂದೆ ಯಾವುದೋ ನೀವು ಅದು ಟ್ರೈ ಮಾಡಿರ್ತೀರೋ ಅಥವಾ ಪ್ರಯತ್ನ ಮಾಡ್ತೀರೋ ಆ ಪ್ರಯತ್ನಗಳಿಗೆ ಸಫಲತೆ ಬರುವಂಥದ್ದು, ಬಂಧುಗಳ ಸಹಕಾರ, ಮಿತ್ರರ ಸಹಕಾರ ಸಿಗಲಿದೆ. ಇನ್ನು ಆಕಸ್ಮಿಕ ಧನಲಾಭ ಆಗುವಂಥದ್ದು, ಸರ್ಕಾರ ಮೂಲದ ಯೋಜನೆಗಳ ಲಾಭ ಸಿಗುವಂಥದ್ದು, ಮಹಿಳೆಯರು ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ. ಇನ್ನು ಕೌಟುಂಬಿಕವಾಗಿ ಯಾವುದಾದ್ರೂ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಕೆಲವರಿಗೆ ಮದುವೆ ಮಂಜಿಗಳು ಫಿಕ್ಸ್ ಆಗ್ಬೋದು, ಮನೆ ಕೊಳ್ಳುವಂಥ ಅವಕಾಶಗಳು ಕೆಲವರಿಗೆ ಸಿಂಹರಾಶಿಯವರಿಗೆ ಒದಗಿ ಬರ್ಬೋದಾಗಿದೆ. ಹಾಗಾಗಿ ಅಪರೂಪಕ್ಕೆ ಈ ಬಾರಿ ಅಕ್ಷಯ ತೃತೀಯದಲ್ಲಿ ನಿಮಗೆ ವಿಶೇಷವಾದ ಕರ್ಮಸ್ಥಾನದಲ್ಲಿ ಚಂದ್ರನು ವಿಶೇಷವಾದ ಶುಭಫಲವನ್ನು ಕೊಡಲಿದ್ದಾನೆ, ಶುಕ್ರನು ಫಲವನ್ನು ನೀಡಲಿದ್ದಾನೆ, ಬುಧನು ಸಹ ಉತ್ತಮ ಫಲವನ್ನು ಕೊಡಲಿದ್ದಾನೆ. ನೀವು ವಿಶೇಷವಾಗಿ ಸಿಂಹರಾಶಿಯವರು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ, ಶ್ರೀ ಪಾರ್ವತಿ ಪರಮೇಶ್ವರ ಮುಂತಾದ ಶಕ್ತಿಗಳ ಭಕ್ತಿಯನ್ನು ಮಾಡೋದ್ರಿಂದ ನಿಮಗೆ ಈ ಅಕ್ಷಯ ತೃತೀಯದಲ್ಲಿ ಅನಂತ ಅಕ್ಷಯ ಫಲಗಳು ಸಿದ್ಧಿಯಾಗಲಿವೆ, ಶುಭವಾಗುತ್ತೆ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ಬಾರಿಯ ಅಕ್ಷಯ ತೃತೀಯದಲ್ಲಿ ಮಧ್ಯಮ ಫಲ ಅಂತ ಕಂಡುಬರುತ್ತೆ. ಅಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಖರ್ಚುಗಳು ಹೆಚ್ಚಳ ಆಗುವಂಥದ್ದು, ಅನಿರೀಕ್ಷಿತ ಖರ್ಚು ವೆಚ್ಚಗಳು ಬರುವಂಥದ್ದು, ಅಥವಾ ಕೂಡಿಟ್ಟ ಹಣವು ಬೇರೆ ಬೇರೆ ಉದ್ದೇಶಗಳಿಗೆ ಖರ್ಚು ಮಾಡುವಂಥ ಪ್ರಮೇಯ ಬರ್ಬೋದು. ನೀವು ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕೆ ಹಣವನ್ನು ಸಂಗ್ರಹ ಕೂಡಿಡ್ತಿರ್ತೀರ, ಅದನ್ನು ಬೇರೆ ಯಾವುದೇ ಕೆಟ್ಟ ಉದ್ದೇಶಗಳಿರ್ಬೋದು, ಅಥವಾ ಆಸ್ಪತ್ರೆ ಖರ್ಚು ಇರ್ಬೋದು, ಅನಾರೋಗ್ಯ ಖರ್ಚು ಇರ್ಬೋದು, ಅಥವಾ ಏನಾದರೂ ಯಂತ್ರ ವಾಹನ ರಿಪೇರಿ ಖರ್ಚು ಇರ್ಬೋದು, ಅಥವಾ ಯಾರಿಗಾದರೂ ಸಾಲ ಕೊಡುವಂಥ ಪ್ರಮೇಯದ ಖರ್ಚು ಇತ್ಯಾದಿ ಬರ್ಬೋದಾಗಿದೆ. ಹಾಗಾಗಿ ಅನಿರೀಕ್ಷಿತವಾದ ಖರ್ಚುಗಳು ಬರಲಿವೆ. ಇನ್ನು ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಸ್ವಲ್ಪ ಏರುಪೇರುಗಳು, ವಿಘ್ನಗಳು ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಈ ದಿನ ಜರುಗಬಹುದಾಗಿದೆ. ಹಾಗೆ ಈ ಬಾರಿ ಅಕ್ಷಯ ತೃತೀಯದ ಫಲ ನಿಮಗೆ ಒಂದು ಮಧ್ಯಮವಾಗಿ ಉತ್ತಮ ಫಲವನ್ನು ಕೊಡುವುದಾಗಿದೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟು ಏನು ತೊಂದರೆ ಇಲ್ಲ. ಹಣಕಾಸಿನ ಹರಿವು ಜೊತೆಗೆ ಬರಬೇಕಾದ ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿಶೇಷವಾಗಿ ಈ ದಿನ ಖರ್ಚು ವೆಚ್ಚಗಳ ಬಗ್ಗೆ ನಿಯಂತ್ರಣಗೊಳಿಸಿ ಅನಿರೀಕ್ಷಿತ ಖರ್ಚುಗಳನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳಿ. ಧನದ ಆಗಮ ಇದೆ, ಆದರೆ ಆಗಮಕ್ಕೆ ತಕ್ಕಂಥ ಖರ್ಚುಗಳು ಅಥವಾ ಆಗಮಕ್ಕಿಂತ ನಿಮಗೆ ಆಗ 10 ರೂಪಾಯಿ ಈಗ ಇನ್ಕಮ್ ಇದ್ದರೆ ಅಲ್ಲಿ 15 ರೂಪಾಯಿ ಖರ್ಚು ಬರುವಂಥ ಪ್ರಮೇಯ ಎಲ್ಲ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕು. ಜೊತೆಗೆ ಹಿರಿಯರ ಜೊತೆಗೆ ಏನಾದ್ರು ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಹಿರಿಯರಂದರೆ ತಂದೆ ತಾಯಿನೋ ಅಥವಾ ನಿಮ್ಮ ಅತ್ತೆ ಮಾವನೋ ಅಥವಾ ಇನ್ನಿತರ ಹಿರಿಯರ ಭಿನ್ನಾಭಿಪ್ರಾಯ ಬರ್ಬೋದಾಗಿದೆ. ಆ ಬಗ್ಗೆ ಸಹ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಇನ್ನು ಅಕ್ಷಯ ತೃತೀಯದಲ್ಲಿ ವಿಶೇಷ ಶುಭಫಲಕ್ಕಾಗಿ ನೀವು ಶಿವ ಪಾರ್ವತಿಯರ ಭಕ್ತಿಯನ್ನಾಗಲಿ, ಲಕ್ಷ್ಮೀನಾರಾಯಣರ ಭಕ್ತಿಯನ್ನಾಗಲಿ ಅಥವಾ ಗಣೇಶನ ಭಕ್ತಿಯನ್ನು ಮಾಡ್ಬೋದಾಗಿದೆ.
ಕನ್ಯಾ ರಾಶಿಯವರಿಗೆ ಈ ಅಕ್ಷಯ ತೃತೀಯವು ಶುಭದಾಯಕ ಆಗಲಿ. ಇನ್ನು ತುಲಾರಾಶಿ. ತುಲಾರಾಶಿಗೆ ಈ ಅಕ್ಷಯ ತೃತೀಯದ ಫಲದಲ್ಲಿ ಸ್ವಲ್ಪ ಮಧ್ಯಮವಾದ ಫಲಗಳು ವ್ಯಕ್ತ ಆಗಿವೆ. ನಿಮಗೆ ಈ ದಿನ ಅಲ್ಲಿ ಇರತಕ್ಕಂಥ ಈ ದಿನದ ಗ್ರಹ ಕುಂಡಲಿ ಅನುಸಾರವಾಗಿ ಕೆಲವೊಂದು ಗ್ರಹಗಳು ವೈರುಧ್ಯವನ್ನು ಸೂಚಿಸುವ ಕಾರಣ ನಿಮಗೆ ಕಲಹದ ವಾತಾವರಣ ಬರ್ಬೋದಾಗಿದೆ. ಈ ಅಕ್ಷಯ ತೃತೀಯ ಫಲದಲ್ಲಿ ಕಲಹದ ವಾತಾವರಣ ಬರುವಂಥ ಸಾಧ್ಯತೆ. ಮನೆಯಲ್ಲಿ ಮಕ್ಕಳ ಜೊತೆ ಕಲಹ, ಕಿರಿಯರ ಜೊತೆ ಕಲಹ ಬರುವಂಥದ್ದು, ವ್ಯಾಪಾರ ಉದ್ಯೋಗದ ಸ್ಥಳದಲ್ಲಿ ಸಹ ನಿಮ್ಮ ಗ್ರಾಹಕರ ಜೊತೆಗೇನೋ ಅಥವಾ ನಿಮ್ಮ ಒಂದು ಯಾರು ಮೇಲಧಿಕಾರಿಗಳು ಅಥವಾ ಸಹಯೋಗಿಗಳು, ಸಹೋದ್ಯೋಗಿಗಳು ಅವರ ಜೊತೆಗೆ ನಿಮಗೆ ಕಲಹಗಳು ಬರುವಂಥ ಸಾಧ್ಯತೆ. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ನಿಗಾವನ್ನು ವಹಿಸಬೇಕು. ಅದೇ ರೀತಿ ಆರೋಗ್ಯದಲ್ಲಿ ಸಹ ಹಾಗೆ ಸಣ್ಣ ಪುಟ್ಟ ಏರುಪೇರುಗಳು, ಶೀತ, ನೆಗಡಿ, ಜ್ವರ ಅಥವಾ ಉಷ್ಣತೆಯ ಒಂದು ಪ್ರಭಾವದಿಂದ ಏನಾದರೂ ವ್ಯತ್ಯಾಸಗಳು ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯ, ನಿಮ್ಮ ಮಾತು, ನಡವಳಿಕೆ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಬೇಕಾಗುತ್ತೆ ತುಲಾರಾಶಿಯವರಿಗೆ. ಹಣಕಾಸಿನ ವಿಚಾರ ಪರವಾಗಿಲ್ಲ, ಹಣಕಾಸಿನ ಹರಿವೆಲ್ಲ ಉತ್ತಮ ಇರುತ್ತೆ. ನಿಮ್ಮ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಅದರಲ್ಲಿ ಲಾಭ ಆದಾಯ ಹೆಚ್ಚಳಾಗಿರುತ್ತೆ. ಬರಬೇಕಾದ ಹಣ ಎಲ್ಲ ಬರುವಂಥದ್ದಾಗಲಿ, ಜೊತೆಗೆ ಧನದ ಆಗಮ ಅಥವಾ ಏನಾದರೂ ವಸ್ತ್ರಾಭರಣ ಕೊಳ್ಳುವಂಥದ್ದು ಅವಕಾಶ ಇವೆಲ್ಲ ಇದೆ. ಆದರೆ ಮಾತು, ನಡವಳಿಕೆ ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಬೇಕಾಗುತ್ತೆ. ಇನ್ನು ವಿಶೇಷವಾಗಿ ತುಲಾರಾಶಿಯವರು ಗಣೇಶ, ಪಾರ್ವತಿ, ಶಿವಪಾರ್ವತಿ ಅಥವಾ ಮಹಾಲಕ್ಷ್ಮಿ ತಾಯಿ ಭಕ್ತಿಯನ್ನು ಮಾಡೋದು. ಗಣೇಶ, ಈಶ್ವರ, ಪಾರ್ವತಿ ಅಥವಾ ತಾಯಿ ಮಹಾಲಕ್ಷ್ಮಿಯ ಭಕ್ತಿ ಮಾಡೋದ್ರಿಂದ ನಿಮಗೆ ಈ ಅಕ್ಷಯ ತೃತೀಯ ಫಲವು ಶುಭವಾಗುತ್ತೆ ತುಲಾರಾಶಿಯವರಿಗೆ. ಮುಂದೆ ಗಮನಿಸೋಣ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯು ಈ ದಿನ ಉತ್ತಮ ಫಲ ಪಡುವಂಥ ರಾಶಿಗಳಲ್ಲಿ ನಾಲ್ಕನೇ ರಾಶಿ ಆಗಿರುತ್ತೆ. ವೃಶ್ಚಿಕ ರಾಶಿಗೆ ವಿಶೇಷವಾದ ಲಾಭ, ಆದಾಯ, ಲಕ್ಷ್ಮೀನಾರಾಯಣನ ಅನುಗ್ರಹ ಆಗುವಂಥದ್ದು, ಹಣಕಾಸಿನ ಉತ್ತಮ, ಆರೋಗ್ಯ ಸುಧಾರಣೆ, ಅನೇಕ ರೀತಿಯ ಸುಖ ಸಾಮಗ್ರಿಗಳನ್ನು ಕೊಳ್ಳುವಂಥದ್ದು, ದೂರ ಪ್ರಯಾಣ ಮಾಡುವಂಥದ್ದು ಮುಂತಾದ ಅನೇಕ ಶುಭಯೋಗಗಳು ಈ ದಿನ ನಿರೀಕ್ಷೆ ಮಾಡ್ಬೋದು ವೃಶ್ಚಿಕ ರಾಶಿಯವರು. ಇಂದು ಬಹಳ ಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಒಂದು ನಿಮ್ಮ ಅವಕಾಶಗಳು ಅಥವಾ ಒಂದು ಶುಭ ಕಾರ್ಯಗಳು ಈ ದಿನ ಅದು ಫಿಕ್ಸ್ ಆಗುವಂಥದ್ದಾಗಲಿ, ಪರಿಪೂರ್ಣಗೊಳ್ಳುವಂಥದ್ದಾಗಲಿ, ದೂರ ಪ್ರಯಾಣದಲ್ಲಿ ನಿಮಗೆ ಯಶಸ್ಸು ಸಿಗುವಂಥದ್ದು, ಮಿತ್ರರಿಂದ ಸಹಕಾರ, ಬಂಧುಗಳಿಂದ ಸಹಕಾರ, ಇವೆಲ್ಲವೂ ಅಪೂರ್ವವಾದ ಅವಕಾಶಗಳು ಸಿಗಲಿವೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ರಾಜಕೀಯ ಅಥವಾ ಸರ್ಕಾರ ರಂಗದಲ್ಲಿರುವವರಿಗೆ ಸಹ ಅನೇಕ ರೀತಿಯ ಶುಭ ಚಿಹ್ನೆಗಳು, ಶುಭ ಶಕುನಗಳು ಈ ದಿನ ಆಗಲಿವೆ. ವಿಶೇಷ ಫಲಕ್ಕಾಗಿ ಈ ದಿನ ವೃಶ್ಚಿಕ ರಾಶಿಯವರು ಲಕ್ಷ್ಮೀನಾರಾಯಣರು ಜೊತೆಗೆ ದುರ್ಗಾ ಮಾತೆ ಅಥವಾ ಯಾವುದೇ ರೀತಿಯ ಅಮ್ಮನವರ ಭಕ್ತಿಯನ್ನು ಮಾಡೋದ್ರಿಂದ ಶುಭವಾಗುತ್ತೆ. ಮುಂದೆ ಗಮನಿಸೋಣ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಉತ್ತಮ ಫಲ ಅಕ್ಷಯ ತೃತೀಯದಂದು ಉತ್ತಮ ಪಡೆಯುವಂಥ ಐದನೇ ರಾಶಿ ನಿಮ್ಮದಾಗಿದೆ. ವಿಶೇಷವಾದ ಲಾಭಗಳು, ಅಧಿಕಾರಗಳು ಸಿಗಲಿವೆ. ಇನ್ನು ಉದ್ಯೋಗ ಅಪೇಕ್ಷೆಗಳು ಉದ್ಯೋಗ ಸಿಗುವಂಥದ್ದು, ಜೊತೆಗೆ ಈ ರಾಜಕೀಯ ಅಥವಾ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳಲ್ಲಿ ಜಯ ಆಗುವಂಥದ್ದು, ಹಿಂದೆ ನೀವು ಯಾವುದಾದ್ರು ಪ್ರಯತ್ನ ಮಾಡಿದಂಥ ಪ್ರಯತ್ನಗಳು ಈಗ ಸಾಫಲ್ಯತೆ ದೊರೆಯುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಯೋಗ, ನಿಮ್ಮ ನಿಮ್ಮ ಬಂಧು ಮಿತ್ರರ ಸಹಕಾರ ಸಿಗುವಂಥ ಯೋಗ, ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯಗಳು, ಮದುವೆ ಮುಂದೆ ಇಚ್ಛೆ ಇತ್ಯಾದಿಗಳು ಫಿಕ್ಸ್ ಆಗ್ಬೋದು. ಇನ್ನು ಕೆಲವರಿಗೆ ಯಂತ್ರ, ವಾಹನ, ಮನೆ ಕೊಳ್ಳುವಂಥ ಅವಕಾಶಗಳು ಬರ್ಬೋದಾಗಿದೆ. ಹಾಗಾಗಿ ಧನುರಾಶಿಯವರಿಗೆ ಅಕ್ಷಯ ತೃತೀಯದಂದು ವಿಶೇಷವಾದ ಶುಭಫಲ ನಿರೀಕ್ಷೆ ಇರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗಲಿವೆ. ವಿದ್ಯಾರ್ಥಿಗಳಿಗೂ ಅನೇಕ ಅನೇಕ ಶುಭಫಲ, ಅವರು ಅಪೇಕ್ಷೆ ಪಟ್ಟಂತಹ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಎಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ ಧನುರಾಶಿಯವರಿಗೆ. ಇನ್ನು ವಿಶೇಷ ಶುಭ ಫಲಕ್ಕಾಗಿ ನೀವು ಗಣೇಶ ಮತ್ತು ನಿಮ್ಮ ಕುಲ ದೇವತೆ, ಅಂದರೆ ನಿಮ್ಮ ಕುಲ ದೇವರು ಅಥವಾ ದೇವತೆ ಯಾರಿದ್ದರೂ ಆ ಗಣೇಶ ಮತ್ತು ನಿಮ್ಮ ಕುಲ ದೇವಿ ಅಥವಾ ಕುಲದೇವರನ್ನು ಈ ದಿನ ಭಕ್ತಿ ಮಾಡೋದ್ರಿಂದ ಶುಭ ಫಲ ಆಗುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗಿ ಶುಭವಾಗುತ್ತೆ ಧನುರಾಶಿಯವರಿಗೆ.
ಆ ಬಳಿಕ ಮಕರ ರಾಶಿ. ಮಕರ ರಾಶಿಗೆ ಈ ಅಕ್ಷಯ ತೃತೀಯದ ಮಧ್ಯಮ ಫಲಗಳು ವ್ಯಕ್ತವಾಗಿವೆ. ಈ ದಿನದ ಗ್ರಹ ಕುಂಡಲಿ ಅಥವಾ ಗ್ರಹದ ಸ್ಥಾನಮಾನಗಳು ನಿಮಗೆ ಸಾಮಾನ್ಯ ಮಧ್ಯಮ ಫಲವನ್ನಷ್ಟೇ ಕೊಡಬಲ್ಲದಾಗಿದೆ. ನಿಮ್ಮ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ ಏನೂ ತೊಂದರೆ ಇಲ್ಲ. ಆದರೆ ನಿಮ್ಮ ವೈಯಕ್ತಿಕ ವಿಚಾರವಾಗಿ ಸ್ವಲ್ಪ ಮಾತಿನ ಚಕಮಕಿ ಬರುತ್ತೆ. ಕಿರಿಯರಲ್ಲಿ ಜಗಳ ಬರ್ಬೋದು, ಅಥವಾ ನಿಮಗಿಂತ ಕಿರಿಯರು ನಿಮಗೆ ಏನಾದ್ರು ಅವಮಾನಗಳು ಮಾಡುವಂಥದ್ದು, ಕಿರಿಯರಿಂದ ನಿಮಗೆ ಅಪವಾದಗಳು ಬರುವಂಥದ್ದು, ಅಥವಾ ನಿಮಗೆ ಮಾಡುವಂಥ ಉದ್ಯೋಗ, ವ್ಯಾಪಾರ, ವೃತ್ತಿ ಸ್ಥಳದಲ್ಲಿ ಸಹ ಕಿರಿಯರಿಂದ ನಿಮಗೆ ಮೇಲೆ ಏನಾದರೂ ನಿಮ್ಮ ಕಂಪ್ಲೇಂಟ್ಗಳು, ದೂರುಗಳು ಸಹ ನಿಮ್ಮ ಮೇಲೆ ದಾಖಲಾಗ್ಬೋದು. ಹಾಗಾಗಿ ಈ ದಿನ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ನಿಮ್ಮ ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಅದೇ ರೀತಿ ಸರ್ಕಾರ ಇಲಾಖೆಯಿಂದ, ಕೋರ್ಟ್ ಕಚೇರಿಯಿಂದ ನೋಟಿಸ್ ಇತ್ಯಾದಿಗಳು ಬರ್ಬೋದಾಗಿದೆ. ಅದರ ಬಗ್ಗೆ ಸಹ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇನ್ನು ನಿಮಗೆ ಉಳಿದಂತೆ ಹಣಕಾಸು, ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಉತ್ತಮ ಇದೆ. ಹಣಕಾಸಿನ ಅರಿವು ಚೆನ್ನಾಗಿರುತ್ತೆ. ಕೆಲವರಿಗೆ ಚಿನ್ನಾಭರಣ, ವಸ್ತ್ರಾಭರಣ ಕೊಡುವಂಥ ಅವಕಾಶಗಳು ಸಹ ಮಕರ ರಾಶಿಯವರಿಗೆ ಒದಗಿ ಬರ್ಬೋದಾಗಿದೆ. ಹಾಗಾಗಿ ನಿಮ್ಮ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ, ಮನಸ್ಸಿನ ಬಗ್ಗೆ ನೀವು ಕಂಟ್ರೋಲ್ ಮಾಡಿದರೆ ಇನ್ನಿತರ ವಿಚಾರವನ್ನು ಭಯಪಡಬೇಕಾಗಿಲ್ಲ. ವಿಶೇಷ ಶುಭ ಫಲಕ್ಕಾಗಿ ನೀವು ಈಶ್ವರ ಪಾರ್ವತಿ, ಲಕ್ಷ್ಮೀನಾರಾಯಣ, ಹನುಮಾನ್ ಅಥವಾ ಆಂಜನೇಯ ಈ ಮೂರರಲ್ಲಿ ಯಾವುದೇ ಭಕ್ತಿಯನ್ನು ಮಾಡೋದು ಅಥವಾ ಮೂರರ ಭಕ್ತಿ ಸಹ ಮಾಡ್ಬೋದು. ಶಿವ ಪಾರ್ವತಿ ಇರ್ಬೋದು, ಲಕ್ಷ್ಮೀನಾರಾಯಣ ಇರ್ಬೋದು, ಅಥವಾ ಶ್ರೀ ಭಗವಾನ್ ಈ ಆಂಜನೇಯ ಸ್ವಾಮಿ ಸಹ ಇರ್ಬೋದು. ಈ ಮೂರರಲ್ಲಿ ಯಾವುದನ್ನು ಒಂದನ್ನು ಅಥವಾ ಮೂರರ ಭಕ್ತಿಯನ್ನು ಮಾಡೋದ್ರಿಂದ ಮಕರ ರಾಶಿಯವರಿಗೆ ಶುಭ ಆಗುತ್ತೆ ಅಕ್ಷಯ ತೃತೀಯದಂದು. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಮ್ಮಿಶ್ರ ಫಲಗಳು ವ್ಯಕ್ತವಾಗಿದ್ದಾವೆ. ಹೆಚ್ಚಿನ ಏನು ಗ್ರಹಗಳ ಬೆಂಬಲ ನಿಮಗೆ ಇರುವುದಿಲ್ಲ. ಆದರೆ ಅಕ್ಷಯ ತೃತೀಯದಂದು ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ವೈರತ್ವಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಜಗಳಗಳು ಬರುವಂಥದ್ದು, ಅಥವಾ ಹಿಂದೆ ಮಾಡಿದ ನಿಮ್ಮ ತಪ್ಪುಗಳಿಗೆ ಮೇಲಕ್ಕೆ ಬರುವಂಥದ್ದಾಗಲಿ, ನಿಮಗೆ ಸರ್ಕಾರಿ ಇಲಾಖೆಯಿಂದ ಇನ್ನಿತರ ಇಲಾಖೆಗಳಿಂದ ದಂಡನೆಗಳು ಬರ್ಬೋದು, ಅಥವಾ ಪೊಲೀಸ್ ಇಲಾಖೆ, ಗೃಹ ರಕ್ಷಣಾ ಇಲಾಖೆಗಳಿಂದ ನಿಮಗೇನಾದ್ರು ತಕರಾರು ಅರ್ಜಿಗಳು, ನೋಟಿಸ್ಗಳು ಬರ್ಬೋದಾಗಿದೆ. ಹಾಗಾಗಿ ಈ ದಿನ ಕುಂಭರಾಶಿಯವರು ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಸಹ ಅಷ್ಟು ಉತ್ತಮವಾಗಿರೋದಿಲ್ಲ, ಹಣಕಾಸಿನ ಉತ್ತಮ ಇರೋದಿಲ್ಲ. ಜೊತೆಗೆ ಕೌಟುಂಬಿಕವಾಗಿ ನಿಮ್ಮ ಫ್ಯಾಮಿಲಿ ಲೈಫಲ್ಲಿ ಸಹ ಈ ದಿನ ತುಂಬ ಏರುಪೇರುಗಳು, ಕಲಹಗಳು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಕುಂಭರಾಶಿಯವರು ಗಮನವಹಿಸಬೇಕು. ಅಕ್ಷಯ ತೃತೀಯದಲ್ಲಿ ನಿಮಗೆ ಮಿಶ್ರ ಫಲಗಳ ಸಂಕೇತ ಬರೋದ್ರಿಂದ ನೀವು ವಿಶೇಷ ಶುಭ ಫಲಕ್ಕಾಗಿ ಕುಂಭರಾಶಿಯವರು ಮಹಾದೇವಿ ಅಥವಾ ದುರ್ಗಾದೇವಿಯ ಭಕ್ತಿಯನ್ನು ಮಾಡ್ತಾರೆ. ಯಾವುದೇ ರೀತಿ ಅಮ್ಮನವರ ಭಕ್ತಿಯನ್ನು ಮಾಡುವಂಥದ್ದು, ಜೊತೆಗೆ ಈಶ್ವರ ದೇವರ ಅಥವಾ ಶಿವ ಪಾರ್ವತಿಯರ ಭಕ್ತಿಯನ್ನು ಮಾಡುವಂಥದ್ದು, ಜೊತೆಗೆ ಆಂಜನೇಯ ಸ್ವಾಮಿ ಹನುಮಾನ್ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಯಾವುದೇ ರೀತಿ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಈ ರೀತಿ ದೇವತಾ ಶಕ್ತಿಗಳ ಸ್ತೋತ್ರ ಭಕ್ತಿಗಳನ್ನು ಮಾಡೋದ್ರಿಂದ ಕುಂಭರಾಶಿಯವರಿಗೆ ಅಕ್ಷಯ ತೃತೀಯದ ಫಲ ಶುಭದಾಯಕ ಆಗಲಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ಒಂದು ಅಕ್ಷಯ ತೃತೀಯ ಒಂದು ಶುಭ ಫಲ ಪಡೆಯುವಂಥ ಆರನೇ ರಾಶಿ ನಿಮ್ಮದಾಗಿರುತ್ತೆ. 6 ರಾಶಿಗಳಿಗೆ ಶುಭ ಫಲ ಬಂದಿದೆ ಈ ದಿನ. ಹಾಗಾಗಿ ಆರನೇ ರಾಶಿಯು ನಿಮ್ಮದಾಗಿರೋ ಕಾರಣ ಈ ಮೀನರಾಶಿಯವರಿಗೆ ಈ ದಿನ ಯಶಸ್ಸು, ಕೀರ್ತಿ, ಜಯಲಾಭ ಸಿಗಲಿದೆ. ಇಷ್ಟಾರ್ಥ ಸಿದ್ಧಿ, ರಾಜಕೀಯ ಮೂಲದ ಗೆಲುವುಗಳಾಗುವಂಥದ್ದು. ಇನ್ನು ನೀವು ದೀರ್ಘಕಾಲದಿಂದ ಕಾಣುತ್ತಿದ್ದ ಕನಸುಗಳು ನನಸಾಗುವಂಥದ್ದು, ಮಿತ್ರರಿಂದ ಬಂಧುಗಳಿಂದ ಸಹಾಯ, ಜೊತೆಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮದಲ್ಲಿ ಪ್ರಗತಿ ಮುಂತಾದ ಅನೇಕ ಶುಭ ಫಲಗಳನ್ನು ಈ ದಿನ ಮೀನರಾಶಿಯವರು ನಿರೀಕ್ಷೆ ಮಾಡ್ಬೋದು. ಸಾಡೆ ಸಾತಿಯ ಪರಿಣಾಮ ಅಥವಾ ಇನ್ನಿತರ ಗ್ರಹ ದೋಷಗಳ ಪರಿಣಾಮ ನಿಮಗೆ ತಾತ್ಕಾಲಿಕ ಕಾಡುತ್ತಿದ್ದರೂ ಈ ಒಂದು ಗೋಚಾರ ಫಲದಲ್ಲಿ ಬರುವಂತಹ ಈ ಅಕ್ಷಯ ತೃತೀಯ ದಿನದಂದು ನಿಮ್ಮ ಅಕ್ಷಯ ತೃತೀಯದ ಕುಂಡಲಿ ಅನುಸಾರ ವಿಶೇಷವಾದ ಶುಭವನ್ನು, ಲಾಭವನ್ನು, ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಪಡೆದಿದ್ದೀರಾ. ದೀರ್ಘಕಾಲದಿಂದ ಬರಬೇಕಾದ ಹಣಗಳು ಬಂದು ಸೇರ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗದ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ನಿಮಗೆ ಸಹ ಹೆಚ್ಚಿನ ಒಂದು ಇನ್ಕಮ್ಗಳು, ಆದಾಯಗಳು ಬರುವಂಥ ಶುಭ ದಿನ ಆಗಿರುತ್ತೆ ಮೀನರಾಶಿಯವರಿಗೆ. ಮೀನರಾಶಿಯವರ ವಿಶೇಷ ಶುಭ ಫಲಕ್ಕಾಗಿ ಈ ದಿನ ಹನುಮಾನ್ ಅಥವಾ ಆಂಜನೇಯ ಭಕ್ತಿ ಮಾಡಿ, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವುದು ಅಥವಾ ಈಶ್ವರ ಪಾರ್ವತಿ ಅಥವಾ ಶಿವ ಪಾರ್ವತಿಯರ ಭಕ್ತಿಯನ್ನು ಸ್ತೋತ್ರವನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ.
ಎಲ್ಲ ಮೀನರಾಶಿಯವರಿಗೆ ಅಕ್ಷಯ ತೃತೀಯ ಫಲವು ಶುಭದಾಯಕವಾಗಲಿ. ಇಲ್ಲಿವರೆಗೆ ಈ ಮೇ 10ನೇ ತಾರೀಕು ಶುಕ್ರವಾರದಂದು ಬಂದಂತಹ ಅಪರೂಪಕ್ಕೆ ಬರುವಂಥ ಶುಕ್ರವಾರದ ಅಕ್ಷಯ ತೃತೀಯದ ಶುಭ ಫಲದಲ್ಲಿ ರಾಶಿಗಳಿಗೆ ಅನುಗುಣವಾದ ಸಂಕ್ಷಿಪ್ತ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಈ ಅಕ್ಷಯ ತೃತೀಯದ ಫಲವು ಈ ದಿನಕ್ಕಷ್ಟೇ ಸೀಮಿತವಾಗಿಲ್ಲ, ಅದು ಮುಂದೆ ಒಂದು ವರ್ಷವರೆಗೂ ಅದರ ಫಲವು ವಿಸ್ತರಣೆ ಆಗುತ್ತೆ. ಯಾಕಂದರೆ ಇದು ಅಕ್ಷಯವಾದ ದಿನ ಆಗಿರುವಂಥ ಕಾರಣ ಇಲ್ಲಿ ಬಂದಂಥ ಉತ್ತಮ ಫಲಗಳು ಎಲ್ಲರಿಗೂ ಅಕ್ಷಯವಾಗಲಿ. ಯಾರ್ಯಾರಿಗೆ ಸ್ವಲ್ಪ ಮಧ್ಯಮ, ಸಮ್ಮಿಶ್ರ ಅಥವಾ ಸಂಕಷ್ಟ ಫಲಗಳು ಬಂದಿವೆ ಅವೆಲ್ಲವೂ ಕ್ಷಯವಾಗಲಿ. ನಿಮ್ಮ ಉತ್ತಮ ಫಲಗಳು, ಶುಭ ಫಲಗಳು ಎಲ್ಲವೂ ಅಕ್ಷಯವಾಗಲಿ. ಜೊತೆಗೆ ನಿಮ್ಮ ಯಾವುದಾದ್ರು ನೆಗೆಟಿವ್ಗಳು ಅಥವಾ ಋಣಾತ್ಮಕವಾದ ಪರಿಣಾಮಗಳಿದ್ದರೆ ಅಥವಾ ಇನ್ನಿತರ ಯಾವುದೇ ಕಷ್ಟ ನಷ್ಟಗಳ ಸೂಚನೆಗಳು ಅವೆಲ್ಲವೂ ಕ್ಷಯ ಅಂದರೆ ವಿನಾಶವಾಗಲಿ ಎಂದು ಪ್ರಾರ್ಥನೆ ಮಾಡ್ತಿದ್ದೇನೆ. ಭಗವಾನ್ ಶ್ರೀ ಪಾರ್ವತಿ ಪರಮೇಶ್ವರ, ಲಕ್ಷ್ಮೀನಾರಾಯಣ ಹಾಗೂ ವಾಣಿ ಪರಬ್ರಹ್ಮಣ ಅನುಗ್ರಹದಿಂದ ತಮಗೆಲ್ಲರಿಗೂ ಈ ಅಕ್ಷಯ ತೃತೀಯದ ಶುಭ ಫಲಕಾಲದಲ್ಲಿ ಆಯುರಾರೋಗ್ಯ ಕೀರ್ತಿ ಜಯಲಾಭಗಳು ಸಿದ್ಧಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿ ಮತ್ತೊಮ್ಮೆ ಧನ್ಯವಾದಗಳು. ಯಾರು ಈ ವಾಹಿನಿನ ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಹಾಗೂ ಈ ಲೈಕ್ ಶೇರ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.